ಸವಿ ಸವಿ ನೆನಪು ಸಾವಿರ ನೆನಪು.
ಇದು ಎಷ್ಟು ಕಲರ್ ಬರುತ್ತೆ ಮತ್ತೆ ಕಲರ್?
ಎಷ್ಟು ಕಲರ್ ಇದೆ ಸರ್?
ಯಾವ ಥರ ಡಿಸೈನ್ ಬೇಕಾದ್ರೂ ಮಾಡಿ. ಇದು ರಾಜ್ಕುಮಾರ ಗೊಂಬೆನಾ?
ಹ್ಞೂ.
ಏನು ಬರುತ್ತೆ ಇದು ಪ್ರೈಸ್?
1500.
ಇವಾಗ ಏನು ಐಟಮ್ ರೆಡಿ ಮಾಡ್ತಾ ಇದ್ದೀರಾ? ವಿನಿಗರಾ? ಇವಾಗ ಅದು ವುಡ್ಡೆಲ್ಲ ವೇಸ್ಟ್ ಆಗುತ್ತಲ್ಲ, ಲಾಸ್ ಆಗಲ್ವಾ? ಇವಾಗ ವುಡ್ಗಳೆಲ್ಲ ನೀವು ಕಟ್ ಮಾಡಿ ವುಡ್ಡೆಲ್ಲ ಅದೆಲ್ಲ ವೇಸ್ಟ್ ಆಗಲ್ವಾ?
ತೊಗೊಂಡೋಗ್ತಾರೆ ಇದು.
ಏನು ಮಾಡ್ತಾರೆ ಅದು?
ಅಗರಬತ್ತಿಗೆ ಹೋಗ್ತದೆ.
ಅಗರಬತ್ತಿ ಹೋಗುತ್ತಾ?
ಚೆನ್ನಾಗಿ ಬರ್ತದೆ, ತೊಗೊಂಡೋಗ್ತಾರೆ.
ಹಿಂಗೆ ಮಾಡ್ತಾರಾ?
ಹಿಂಗೆ ಹೋಗ್ತದೆ.
ವೈರ್ ಹಾಕ್ಬೇಕಾ?
ವೈರ್ಗೆ ಹಾಕ್ತಾರೆ.
ಅದು ಸಾಫ್ಟ್ ಆಗುತ್ತಾ ಅಂಕಲ್?
ಹಾಂ, ಫಿನಿಶಿಂಗ್.
ಫಿನಿಶಿಂಗಾ? ಸ್ಮೂತ್ ಇರ್ತದೆ.
ಲಾಕರ್ ಲಾಕರ್ ಹಾಕಿ.
ಏನು ಅಂಕಲ್ ಅದ್ರ ಹೆಸರು?
ಲಾಕರ್.
ಲಾಕ್.
ಫಿನಿಶಿಂಗ್ದು ಹೀಟರ್ದು.
ಏನಿದು ಅಂಕಲ್? ಏನು ಅಂಕಲ್ ಇದು?
ಲಾಕರ್.
ಲಾಕರ್ ಅಂತನಾ?
ಹ್ಞೂ.
ಅಂದರೆ ಇದು ಏನು ಪ್ರೈಸ್ ಬರುತ್ತೆ ಅಂಕಲ್ ಇದು?
ಹಾಂ,
ಇದೇನು ಎಷ್ಟಿದೆ ಕೆಜಿ ಅಂದರೆ?
2000 ರೂಪಾಯಿ ಅದು.
2000 ರೂಪಾಯಿ. ಇದರಿಂದ ಏನು ಯೂಸ್ ಮಾಡೋದು?
1800 ರೂಪಾಯಿ, 2600 ರೂಪಾಯಿ ಇದೆ.
ಹಾಂ
ಮೂರು ಐಟಮ್ ಬರ್ತದೆ ಅದು.
ಹಾಂ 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 ಐಟಮ್ ಮಾಡ್ಬೋದಾ?
ಹಾಂ ಹಾಂ ಹಾಂ, ಮೂರು ಐಟಮ್ ಅದು.
ಅದರಲ್ಲಿ 3 ಐಟಮು. ಓಕೆ ಓಕೆ.
ನಮಗೆ ಬೇಕಂದರೆ ಇದು ಒರ್ಜಿನಲ್ ಬೇಕಂದರೆ ಅದು ಮಾಡಬೇಕು, ಇಲ್ಲಾಂದ್ರೆ ಅದು ಅಷ್ಟು ಬರಲ್ಲ ಅದು.
ಹಾಂ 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 ಹಾಂ. ಅಂದರೆ ಪಾಲಿಶ್ ಹೋಗ್ಬಿಡುತ್ತಾ?
ಹಾಂ, ಪಾಲಿಶು ಸ್ವಲ್ಪ ಡಿಮ್ ಬರ್ತದೆ ಅದು.
ಪಾಲಿಶ್ ಇವಾಗ ಪಾಲಿಶ್ ಹೋಗಿ ಯಾವ್ಯಾವ ಥರ ಐಟಮ್ಗಳು ಮಾಡ್ತೀರಾ ನೀವು?
ಹ್ಞೂ. ನಾವು ಯಾವ ಐಟಮ್ ಬರ್ತದೆ ಅದು ಮಾಡೋದು.
ಏನೇ ಬಂದರೂ ಅಂಕಲ್ ನಿಮ್ಮ ಕಲಿಕೆ ನಿಮಗೆ ಇದಾಗ್ತಾ ಇದೆ, ನೀವು ಕಲ್ತಿರೋದು ನಿಮಗೆ ಬಿಡ್ತಾ ಇಲ್ಲ, ನಿಮ್ಮ ಜೀವನ ನಡೀತಾ ಇದೆ.
ಹ್ಞೂ. ಹಾಂ, ನಮ್ಮ ಜೀವನ ನಡೀತಾ ಇದೆ, ಹೆಂಗೋ ಒಂದು ಮಾಡ್ತೀವಿ.
ಈ ವುಡ್ಡೆಲ್ಲ ಎಲ್ಲಿಂದ ಎಕ್ಸ್ಪೋರ್ಟ್ ಆಗುತ್ತೆ ಅಂಕಲ್?
ಹಾಂ,
ಈ ವುಡ್ಡೆಲ್ಲ ಎಲ್ಲಿಂದ ಬರುತ್ತೆ?
ಎಲ್ಲ ಕಾಡಿಂದ ಬರೋದು ಇದು ಹಿಂಗೆ.
ಓಕೆ.
ಎಲ್ಲ ಈ ಸೈಜು ಇರ್ತದೆ ಅದು. ಆ ಸೈಜ್ ಮೇಲೆ ಇದು ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಡೋದು.
ಹಾಂ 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 ಹಾಂ. ಅಂದರೆ ವುಡ್ ಕಟ್ಟಿಂಗಲ್ಲಿ ವುಡ್ ಕಟ್ ಮಾಡಿಸ್ಕೊಂಡು ತೊಗೊಂಬರೋದಾ?
ಹಾಂ ಹಾಂ.
ಅದು ಒಳಗಡೆ ಮಿಷಿನ್ ಒಳಗಡೆ ಕೂರಬೇಕಾ?
ಇದನ್ನಲ್ಲಿನೇ ಫಿನಿಶಿಂಗ್ ಬರೋದು, ಬೇರೆ ಐಟಮ್ನಲ್ಲಿ ಫಿನಿಶಿಂಗ್ ಬರಲ್ಲ.
ಹಾಂ ಹಾಂ ಹಾಂ. ಬರಲ್ಲ.
ಎಲ್ಲ ರಫ್ ಬಂದ್ಬಿಡ್ತದೆ ಅದು.
ಹಾಂ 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 ಹಾಂ. ನೀವು ಇಲ್ಲೇ ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇನಾ ಅಂಕಲ್?
ಹ್ಞೂ.
ನೀವು ಇಲ್ಲೇ ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇನಾ?
ಹಾಂ, ಇಲ್ಲೇನೆ ನಾವು.
ಇಲ್ಲೇ ಇರಲ್ಲ.
ಇದು ಗೊಂಬೆಗಳ ನಾಡು ಅಂತಾನೆ ಫೇಮಸ್ ಆಗಿದೆ.
ಹ್ಞೂ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಆಂಟಿ ನೀವು?
ನಾನಿಲ್ಲಿ ಒಂದು 8-10 ವರ್ಷದಿಂದ ಮಾಡ್ತಾಯಿದ್ದೀನಿ.
8-10 ವರ್ಷದಿಂದ ಅಂದರೆ ನಿಮಗೆ ತುಂಬ ಎಕ್ಸ್ಪೀರಿಯೆನ್ಸ್ ಇರುತ್ತೆ.
ಎಕ್ಸ್ಪೀರಿಯೆನ್ಸ್ ಇದೆ.
ಹ್ಞೂ. ಅಂದರೆ ಯಾವ್ಯಾವ ಬೊಂಬೆ ಸಿಗುತ್ತೆ ಇಲ್ಲಿ?
ಎಲ್ಲ ಇಲ್ಲಿ ಟಾಯ್ಸ್ ಎಲ್ಲ ಸಿಗುತ್ತೆ.
ಎಲ್ಲ ಬೊಂಬೆಗಳು ಸಿಗುತ್ತಾ? ಎಲ್ಲ ಥರ?
ಮೈಸೂರು ದಸರಾ ಬೊಂಬೆ ಈ ಥರದ್ದೆಲ್ಲ ಆಲ್ ಥ್ರೋಟಿ ನಿಮ್ಗೆ ಏನೇನು ಐಟಮ್ ಬೇಕು ಅದೆಲ್ಲ ಸಿಗುತ್ತೆ ಇಲ್ಲಿ.
ಹಾಂ ಹಾಂ, ಎಲ್ಲ ಸಿಗುತ್ತೆ. ಅಂದರೆ ರಾಜಾರಾಣಿ ಬೊಂಬೆ, ಡ್ಯಾನ್ಸಿಂಗ್ ಡಾಲು, ಹಾಂ, ಡ್ಯಾನ್ಸಿಂಗ್ ಡಾಲು ಎಲ್ಲ.
ಹಾಂ, ರಾಜಾರಾಣಿ ಬೊಂಬೆ, ಆಡಿಸಿ ನೋಡು ಡ್ಯಾನ್ಸಿಂಗ್ ಡಾಲು ಎಲ್ಲ ಪ್ರತಿಯೊಂದು ಬೊಂಬೆನೂ ಸಿಗುತ್ತೆ
ಹಾಂ.
ಇವಾಗ ನಾವು ಏನಂತ ಹೇಳಿದ್ರೆ, ಇವಾಗ ಮೈಸೂರಲ್ಲಿ ಗೊಂಬೆಗಳದೆಲ್ಲ ತೋರಿಸ್ತಾರೆ ಗೊತ್ತಾ, ದಸರಾ
ನಿಮಗೆ ಯಾವ ಥರ ಬೇಕು. ಹ್ಞೂ ಹ್ಞೂ
ಅಂದರೆ ದಸರಾ
ಟೈಮಲ್ಲಿ
ದಸರಾ ಟೈಮಲ್ಲಿ.
ಟೈಮಲ್ಲಿ ಬೊಂಬೆಗಳ ಅಂತ.
ಅದೆಲ್ಲ ಇದೇ ಇದರಿಂದ ಹೋಗೋದಾ?
ಹಾಂ
ಹ್ಞೂ, ಅದು ಇಲ್ಲಿಂದನೇ ಹೋಗೋದು ಅಲ್ಲಿಗೆಲ್ಲ ಸಪ್ಲೈ ಆಗೋದು.
ನಿಮ್ಮ ಇದರಿಂದಲೇ ಸಪ್ಲೈ.
ಎಲ್ಲ ಚನ್ನಪಟ್ಟಣದ ಬೊಂಬೆ ಅಂದರೆ ಎಲ್ಲ ಹೆಸರುವಾಸಿಯಾಗಿದೆಯಲ್ಲ, ಎಲ್ಲ ಚನ್ನಪಟ್ಟಣದಿಂದನೇ ಹೋಗೋದು ಬೊಂಬೆ ಎಲ್ಲ.
ಹೌದು. ಅಲ್ಲ, ಅಂಕಲ್ ಹೇಳಿದ್ರೆ ಇಲ್ಲೇ ಮೇನ್ ಬ್ರಾಂಚ್ ಅಂತ ಹೇಳಿದ್ರು, ಇವರಿಂದನೇ ಎಲ್ಲ ಸಪ್ಲೈ ಆಗೋದು ಅಂತ ಹೇಳಿದ್ರು.
ಹ್ಞೂ, ಸಪ್ಲೈ ಆಗೋದು.
ಇವಾಗ ಮೈಸೂರಿಗೆ ಹೋಗೋದೆಲ್ಲ ಇವ್ರ ಕಡೆಯಿಂದನೇ ಇದಾಗೋದಾ?
ಹ್ಞೂ, ಇವ್ರ ಕಡೆಯಿಂದನೇ ಎಲ್ಲ ಸಪ್ಲೈ ಆಗೋದು.
ಎಲ್ಲ ಸಪ್ಲೈ ಆಗೋದು.
ಎಲ್ಲ ಆಲ್ ಥ್ರೋಟ್ ಎಲ್ಲ ಇಲ್ಲಿಂದನೇ ಎಲ್ಲ.
ಹಾಂ, ಓಕೆ.
ಇದೆಲ್ಲ ಉಪಗ್ರಹಗಳು ಮತ್ತು ಸ್ಕೂಲ್ ಐಟಮ್, ಮಾಂಟೆಸರಿ ಐಟಮ್ ಎಲ್ಲ ಸಿಗುತ್ತೆ.
ಹಾಂ ಹಾಂ.
ಆಂಟಿ, ಇವಾಗ ಸ್ಕೂಲಲ್ಲೆಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಪ್ಲಾಸ್ಟಿಕ್ಕು ಮತ್ತು ಇದರಲ್ಲೆಲ್ಲ ರೆಡಿ ಮಾಡ್ತಾರೆ.
ಹ್ಞೂ, ಅದು ಪ್ಲಾಸ್ಟಿಕ್ ಅಂದರೆ ಜಾಸ್ತಿ ದಿನ ಯೂಸ್ ಮಾಡೋಕ್ಕಾಗಲ್ಲ. ಅದು ಮಕ್ಕಳು ಎಲ್ಲ ಎತ್ತಾಕಿ ಇಟ್ಕೊಬೋದು ಅಂದರೆ ನಮ್ಗೆ ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಇಟ್ಕೊಬೋದು.
ಓಕೆ. ಇದು ಎಷ್ಟು ವರ್ಷದವರೆಗೂ ಇಟ್ಕೊಬೋದು ಆಂಟಿ? ಅಂದರೆ ಒಂದು ಅಂದಾಜಿಗೆ ನಾವು ಒಂದು ಕೆಡಿಸ್ದೇನೆ ಏನು ಹಾಳು ಮಾಡದೆ ಇಡ್ತೀವಿ ಅಂದರೆ ಎಷ್ಟು ವರ್ಷ ಇಡ್ಬೋದು?
ಇಡ್ಬೋದು ಅಂದರೆ 15-20 ವರ್ಷದ ತನಕ ಇಡ್ಬೋದು. ಒಂದು ವುಡ್ಡು ಫೈನ್ ವುಡ್ಡಲ್ಲಿ ತೊಗೊಂಡ್ರೆ 15-20 ವರ್ಷದ ತನಕನೇ ನಡೆಯುತ್ತೆ.
15-20 ವರ್ಷದಲ್ಲಿ. ಹಾಂ, ಅಂದರೆ 15-20 ವರ್ಷ ಅಂದರೆ 2 ದಶಕ.
ಹ್ಞೂ,
ಹಾಂ,
ಅಂದರೆ ನಮ್ಮ ಮುತ್ತಜ್ಜಿ, ನಮ್ಮಜ್ಜಿ, ನಾವು, ನಮ್ಮ ಮಕ್ಕಳು ಎಲ್ಲರೂ.
15-20. ಹ್ಞೂ, ಇರುತ್ತೆ 15-20 ವರ್ಷ. ಯಾಕೆಂದರೆ ಇದು ಫೈನ್ ವುಡ್ಗಳಲ್ಲಿ ಬರೋದ್ರಿಂದ ಇರುತ್ತೆ ತಾತ್ಕಾಲಿಕವಾಗಿ.
ಎಲ್ಲ ಥರದ್ದು ಐಟಮ್ ಮಾಡ್ಬೋದು.
ಎಲ್ಲ ಥರ ಐಟಮ್ ಅಂದರೆ ಪ್ರತಿಯೊಂದು.
ಹಾಂ
ಇವಾಗ ನಾನು ಹೇಳೋದು ಏನಂತ ಹೇಳಿದ್ರೆ, ಪ್ರತಿಯೊಂದು ಕಡೆ ಪ್ಲಾಸ್ಟಿಕ್ ಐಟಮ್ ಬಳಸ್ತಾರೆ.
ಹಾಂ,
ಆ ಪ್ಲಾಸ್ಟಿಕ್ಗಿಂತ ನೀವು ಐಟಮ್ ಬಳಸಿದ್ರೆ ಒಳ್ಳೇದಾ, ಉತ್ತಮನಾ?
ಅದು ಉತ್ತಮ ಇದು ಮರದ್ದು.
ಹಾಂ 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 ಹಾಂ
ಪ್ಲಾಸ್ಟಿಕ್ದು ಅದು ಸ್ವಲ್ಪ ಮಕ್ಕಳಿಗೆ ಇದೂ ಆಯ್ತದೆ.
ಹ್ಞೂ ಹ್ಞೂ
ಹಾಂ, ಅಲರ್ಜಿ
ಅಂದರೆ ಇದರಲ್ಲಿ
ಅಲರ್ಜಿ.
ಆಯ್ತದೆ.
ವೆಜಿಟೇಬಲ್ ಕಲರ್ ಎಲ್ಲ
ಸರ್,
ಹಾಂ
ಹಾಕೋದ್ರಿಂದ.
ಇವಾಗ ನೀವು ಕಲರ್ ಯೂಸ್ ಮಾಡ್ತೀರಾ ಅಲ್ವಾ?
ಹ್ಞೂ,
ಹಾಂ.
ಈ ಕಲರಿಂದ ಏನಾದ್ರು ಮಕ್ಳಿಗೆ ಅಲರ್ಜಿ ಆಗುವಂಥದ್ದು ಇವಾಗ ಏನಂತ ಹೇಳಿದ್ರೆ, ಮಕ್ಕಳು ಬಾಯಲ್ಲಿ ಇಟ್ಕೊಳ್ಳೋ ಅಂಥ ಐಟಮ್ಗಳಿದೆ.
ಇಲ್ಲ ನಮಗೆ. ಹಾಂ
ಅಂದರೆ ಇವಾಗ ಹಲ್ಲು ಶಾರ್ಪ್ ಆಗೋದಕ್ಕೆಲ್ಲ ನೀವು ಮಾಡ್ತೀರಾ, ಅವೆಲ್ಲ ಆಮೇಲೆ ಈಗ ಗಿಲ್ಕಿಗಳು ಮಾಡ್ತೀರಾ, ಮಕ್ಕಳು ಚಿಕ್ಕ ಮಕ್ಕಳು ಬಾಯಲ್ಲಿ ಇಟ್ಕೊತಾರೆ.
ಹಾಂ ಹಾಂ ಹಾಂ.
ಆ ಕೆಮಿಕಲ್ ಏನಾದ್ರು ಮಕ್ಳಿಗೆ ಏನಾದ್ರು ಎಫೆಕ್ಟ್ ಆಗುತ್ತಾ?
ಇಲ್ಲ, ನಮ್ಮ ಹತ್ರ ಇರೋದು ವೆಜಿಟೇಬಲ್ ಡೈ ಇದು.
ಹಾಂ
ಅದಕ್ಕೆ ಕೆಮಿಕಲ್ ಏನೂ ಮಿಕ್ಸ್ ಇಲ್ಲ. ನಮಗೆ ಲ್ಯಾಬಲ್ಲಿ ಎಲ್ಲ ಚೆಕಪ್ ಆಗಿ ಎಲ್ಲ
ಹಾಂ.
ಇದೆಲ್ಲ ವುಡ್ ಪೌಡ್ರಿಂದನೇ
ಬರ್ತದೆ ಅದು.
ಅಂದರೆ ಎಲ್ಲ
ಮಾಡೋದು.
ಹಾಂ, ಎಲ್ಲ ಸರ್ಟಿಫಿಕೇಟ್ ಎಲ್ಲ ಐತೆ ನಮ್ಮ ಹತ್ರ.
ಹ್ಞೂ
ಸರ್ಟಿಫಿಕೇಟ್ ಲ್ಯಾಬ್ ಟೆಸ್ಟ್ ಎಲ್ಲ ಮಾಡಿ ಮಾಡಿರ್ತೀರ.
ಹಾಂ ಹಾಂ, ಹಾಂ, ಮಾಡಿರ್ತೀವಿ.
ಓಕೆ. ಇದು ಎಷ್ಟು ವರ್ಷದಿಂದ ಇದೆ ಸರ್ ನೀವು?
ಅದೇನು ನಾವು ಸುಮಾರು ಒಂದು 35 ವರ್ಷದಿಂದ ಮಾಡ್ತಾಯಿದ್ದೀವಿ.
ಹಾಂ ಹಾಂ. ಅಂದರೆ ನಿಮ್ಮ ತಂದೆಯವ್ರ ಕಾಲದಿಂದನಾ?
ಹಾಂ ಹಾಂ, ನಮ್ಮ ಅಣ್ಣ, ನಮ್ಮ ತಂದೆ.
ನಿಮ್ಮ ಅಣ್ಣ ಅವ್ರು ಇವಾಗ ಮಾತಾಡಿದ್ರೆ ನಿಮ್ಮ ಅಣ್ಣನಾ?
ಹ್ಞೂ. ಹಾಂ, ಅಣ್ಣ ಹಾಂ.
ಹ್ಞೂ, ಹೌದು.
Okay okay. ಅಂದರೆ ನಿಮ್ಮ ತಂದೆಯವರು ಇದೇ ಕೆಲಸ ಮಾಡ್ಕೊಂಡು ಬಂದಿರೋದು?
ಇಲ್ಲ, ನಮ್ಮ ತಂದೆ ಬೇರೆ ಕೆಲಸ ಮಾಡ್ತಾರೆ.
ಹಾಂ ಹಾಂ. ಸರ್, ಇವಾಗ ನೀವು ಈ ಕೆಲ್ಸಕ್ಕೆ ಬರಬೇಕು ಅಂತ ಏನಕ್ಕೆ ಅನ್ನಿಸ್ತು ಸರ್?
ಇದರಲ್ಲೇನೆ ಬೇರೆ ಥರದ್ದು. ಏನೋ ಒಂದು ಆವಾಗ ಚೆನ್ನಾಗಿ ಕಾಣಿಸ್ತು ನಮಗೆ ಈ ಕೆಲ್ಸದ ಬಗ್ಗೆ.
ಹಾಂ.
ಹಾಂ,
ಅಲ್ಲ, ಏನಂತ ಹೇಳಿದ್ರೆ ನಾನು ಕೇಳೋದೇನಂದ್ರೆ ಮಾಡೋಕ್ಕೆ ತುಂಬ ಕೆಲಸಗಳಿದೆ,
ಮಾಡೋಣ.
ಹಾಂ,
ಆದರೂ ನಾವೊಂದು ಕಲೆಯನ್ನು ರೂಪಿಸಬೇಕು ಅಂತ ನಿಮ್ಮ ಮನಸ್ಸಿಗೆ ಏನಕ್ಕೆ ಅನ್ನಿಸ್ತು?
ಏನೋ ಒಂದು ಹೊಸ ಏನೋ ಇದು ಮಾಡಬೇಕು ಅಂತ ಏನೋ ಒಂದು.
ಓಕೆ, ನೀವು ರೆಡಿ ಮಾಡ್ತೀರಾ ಸರ್ ಗೊಂಬೆಗಳೆಲ್ಲ?
ಹಾಂ. ಹಾಂ, ನಾವು ಹಾಂ.
ಓಕೆ, ನೀವು ಎಷ್ಟು ಜನ ಇದ್ದಾರೆ ಸರ್ ನಿಮ್ಮ ಕೆಲಸ ನಿಮ್ಮ ಜೊತೆ?
ನಮ್ಮ ಹತ್ರ ಒಂದು 15 ಜನ ಇದ್ದಾರೆ.
15 ಜನ.
15 ಜನ.
ಬ್ರಾಂಚಸ್ ಎಷ್ಟಿದೆ? ಹಾಂ
ನಮ್ಮದು ಒಂದು ಇದು ಶಾಪ್ ಇದೆ, ಇನ್ನೊಂದು ನಾವು ಕಟಿಂಗು ಕಟಿಂಗ್ ಎಲ್ಲ ಮಾಡ್ತೀವಲ್ಲ, ಅದೊಂದು ಇದೆ.
ಹಾಂ, ಸರಿ.
ಹಾಂ, ಅದು ಪಕ್ಕ ಐತೆ.
ಅದೆಲ್ಲಿ ಮಾಡೋದು ಕಟ್ಟಿಂಗ್ ಎಲ್ಲ? ಇಲ್ಲೇ ಪಕ್ಕದಲ್ಲೇ ಇದೆಯಾ?
ಹಾಂ,
Okay sir, thank you sir. Sir, ಇವಾಗ ನಾನು ನಿಮ್ಗೊಂದು ಮಾತು ಕೇಳ್ತೀನಿ. ಜನರು ಪ್ಲಾಸ್ಟಿಕ್ ಬಳಸಬೇಕಾ, ಮರ ಬಳಸಬೇಕಾ?
ಮರದ್ದು ಬೆಳೆಸಿದ್ರೆ ಒಳ್ಳೆಯದು. ಮರದ ನಮಗೊಂದು ಇದಾಯ್ತದೆ.
ಯಾಕೆಂದರೆ ಪ್ಲಾಸ್ಟಿಕ್ಕು ಬೇಗ ಹೋಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ.
ಹಾಂ, ಬೇಗ.
ಹಾಂ,
ಅದೇ ಇದಾದರೆ ಒಂದು ವರ್ಷ ಬಂಡವಾಳ ಹಾಕಿದ್ರೂ ಪ್ರಾಬ್ಲಮ್ ಇರಲ್ಲ ಇದು.
ಪ್ಲಾಸ್ಟಿಕ್ಕು ಇದಕ್ಕೂ ಎಷ್ಟು ಬಂಡವಾಳ ಅಂದರೆ ಎಷ್ಟು ಡಿಫ್ರೆಂಟ್ ಬರುತ್ತೆ ಪ್ರೈಸಲ್ಲಿ?
ಪ್ಲಾಸ್ಟಿಕ್ಕೂ ಇರುತ್ತೆ.
ಪ್ಲಾಸ್ಟಿಕ್ಕು ಇದಕ್ಕೆ ಒಂದು ಅರ್ಧಕ್ಕರ್ಧ ಹೆಚ್ಚು ಕಡಿಮೆ ಇರ್ತದೆ, ಜಾಸ್ತಿ ಇರ್ತದೆ.
ಅರ್ಧಕ್ಕರ್ಧ ಜಾಸ್ತಿ ಇರುತ್ತಾ? ಜಾಸ್ತಿ
ರೇಟ್ ಜಾಸ್ತಿ.
ಹಾಂ,
ಕೊಟ್ಟರು ಇವಾಗ ಪ್ಲಾಸ್ಟಿಕ್ ಅಂತ ಹೇಳಿದ್ರೆ ಒಂದು ಸತಿ ಏನೋ ಒಂದು ಪ್ರೆಸ್ ಮಾಡಿದ್ರೆ ಹೋಗ್ಬಿಡುತ್ತೆ, ಮುರಿದೋಗ್ಬಿಡುತ್ತೆ, ಯಾರನ್ನು ತುಳಿದ್ರು ಮುರಿದೋಗುತ್ತೆ.
ಮುರಿದೋಯ್ತದೆ ಅದು. ಹಾಂ, ಇದೇನು, ಹಾಂ, ಇದೇನು ಇಲ್ಲ, ಏನೂ ಆಗೋದಿಲ್ಲ ಇದು.
ಇದು ಏನೂ ಆಗಲ್ಲ.
ಇದೇನಾಗಲ್ಲ.
ಓಕೆ ಓಕೆ ಸರ್.
ಹ್ಞೂ.
ಇದಂದರೆ ಹಾಂ, ಹಾಕಿ
ಇದು ಕಟ್ಟಾರೆ ಫೆವಿಕಾಲ್ ಹಾಕ್ಬೋದಾ?
ಹಾಂ ಹಾಂ.
ಫಿಕ್ಸಿಂಗ್ ಮಾಡ್ಕೋಬೋದು ಐಟಮ್.
ಹ್ಞೂ.
ಹೌದಾ? ಅಕಸ್ಮಾತ್ ಕಟ್ಟಾರೆ ನಿಮ್ಮ ಹತ್ರ ತಂದ್ಕೊಟ್ರೆ ನೀವು ಗಮ್ಮ
ಹಾಂ, ನಾವು ರೆಡಿ
ಅದೇ ಒಂದು ಸತಿ
ಕಾಣಿಸ್ಕೊಡ್ತೀರಾ?
ಮಾಡ್ಕೊಡ್ತೀವಿ.
ಈಸನ್ ಥ್ರೂ ಥರ ಆಗ್ಬಿಟ್ಟಿದೆ ಅದು ಪ್ಲಾಸ್ಟಿಕ್ದು. ಒಂದು ಸತಿ ಹೋಯ್ತು ಅಂದರೆ, ಕಿತ್ತೋಯ್ತು ಅಂದರೆ ಹೋಯ್ತು.
ಹಾಂ ಹಾಂ ಹಾಂ. ಸರ್, ಇವಾಗ ನಾನೇನು ಅಂತೀನಿ ಅಂದರೆ, ನಿಮಗೆ ಇವಾಗ ಪ್ಲಾಸ್ಟಿಕ್ ಆದರೆ ಇದಿರುತ್ತೆ, ಮುರಿದೋರೆ ತಿರ್ಗಾ ಕೊಡ್ತಾರೆ. ಇವಾಗ ನೀವು ಮುರಿದೋರೆ ತಿರ್ಗಾ ಅದನ್ನು ಯೂಸ್ ಮಾಡ್ಬೋದು ಅಂತ ಹೇಳ್ತೀರಾ, ನಿಮಗೆ ಲಾಸ್ ಆಗಲ್ವಾ?
ಏನು
ಯಾಕೆ ಲಾಸ್ ಆಗೋದು? ಬರೀ ಫೆವಿಕಾಲ್ ಹಾಕ್ತೀವಿ ಅಷ್ಟೇ ತಾನೇ.
ಅಲ್ಲ ಅಲ್ಲ, ಲಾಸ್ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಏನಂತ ಯೋಚನೆ ಮಾಡ್ತಾರೆ ಅಂದರೆ, ಒಂದು ಹೋದರೆ ಐಟಮ್ ತಿರ್ಗಾ ಇನ್ನೊಂದು ಐಟಮ್ ತೊಗೊಳಕ್ಕೆ ಏನು ಬರ್ತಾರೆ ಅನ್ನೋದ್ರಿಂದ ಏನು ಮಾಡ್ತಾರೆ?
ಈಗ ಅದ್ರಲ್ಲಿ ದುಡ್ಡು ಕೊಟ್ಟು ತೊಗೊಳೋರು ಇರ್ತಾರೆ, ಅಯ್ಯೋ ದುಡ್ಡು ಹೋಗಿದೆ ಮತ್ತೆ ಅದನ್ನೇ ರೆಡಿ ಮಾಡಿಸ್ಕೊಳ್ಳೋಣ ಅಂತಲೂ ಇರ್ತಾರಲ್ವ, ಅದರಿಂದ ಇದು ಚೆನ್ನಾಗಿರುತ್ತೆ ಅಂತ ನಾನು ಹೇಳೋದು.
ಹಾಂ ಹಾಂ. ಅಲ್ಲ, ನಾನು ಕೇಳಿದ್ದು ಯಾವ ಥರ ಅಂದರೆ ಆಂಟಿ, ಇವಾಗ ಒಂದು ಸತಿ ಪ್ಲಾಸ್ಟಿಕ್ ಐಟಮ್ ಏನೋ ಒಂದು ಐಟಮ್ ಕೆಟ್ಟೋರು, ಒಂದು ಮೊಬೈಲ್ ಕೆಟ್ಟೋಯ್ತು, ಹೋಯ್ತು, ಡಿಸ್ಪ್ಲೇ ಹೋಯ್ತು ಅಂದರೆ ತಿರ್ಗಾ ಡಿಸ್ಪ್ಲೇ ಹಾಕ್ಸ್ಬೇಕು, ಓಕೆನಾ?
ಹ್ಞೂ ಹ್ಞೂ
ಅಕಸ್ಮಾತ್ ಮೊಬೈಲ್ ಒಳಗಡೆ ಬೋಲ್ಡೇ ಹೋಯ್ತು ಅಂತ ಹೇಳಿದ್ರೆ ಮೊಬೈಲ್ ವೇಸ್ಟ್ ಅಂತ ಇರುತ್ತೆ. ಹಾಗೆಯೇ ನೀವು ಪ್ಲಾಸ್ಟಿಕ್ ಯೂಸ್ ಮಾಡಿದ್ರೆ ಒಂದು ಸತಿ ಅಮ್ಕರ ಹೋಗ್ಬಿಡುತ್ತೆ, ಇದು ಲೈಫ್ ಲಾಂಗ್ ಇರುತ್ತೆ.
ಹೌದು.
ಪ್ಲಾಸ್ಟಿಕ್ ತೊಗೊಳೋದಕ್ಕಿಂತ ಇದು ಬೆಟರ್ ಅಂತ ಹೇಳ್ತೀರಾ?
ಅದನ್ನೇ ನಾನು ಹೇಳೋದು. ವುಡ್ಡನ್ ಐಟಮ್ಮು ಉಪಯೋಗಿಸಿದ್ರೇ ಚೆನ್ನಾಗಿ
Thank you.
ಇದು ಸೋಲಾರ್ದು ಇದು ರೆಡಿ ಆಯ್ತಾ ಇರೋದು. ಇದು 9 ಗ್ರಹ ಅಂತ ಬರ್ತದಲ್ಲ, ಭೂಮಿ, ಅರ್ತು, ಆಮೇಲೆ ಇದು ಸೋಲಾರ್ದು ಇದು ಮಾಡ್ತಾ ಇರೋದು 9 ಗ್ರಹಗಳು.
ಹ್ಞೂ, ಹೌದು ಹೌದು, 9 ಗ್ರಹಗಳ ಥರ. ಓಕೆ ಓಕೆ.
ಹಾಂ, ಐಸು ಮೌಂಟೆಸರೀಸ್ಗೆ ನಾವು.
ಇದು ಇವಾಗ ಸ್ಕೂಲಿಗೆ ಕೊಡೋದು, ಮಾಂಟೆಸರೀಸ್ಗೆ ಇದು ಎಕ್ಸ್ಪ್ಲೈನ್ ಮಾಡೋದಕ್ಕೆ
ಹಾಂ, ಮೌಂಟೆಸರಿ. ಹಾಂ ಹಾಂ,
ಸಪ್ಲೈ ಮಾಡ್ತೀವಿ.
ಸಪ್ಲೈ ಮಾಡ್ತೀರಾ ಮಕ್ಕಳಿಗೆ ಎಕ್ಸ್ಪ್ಲೈನ್ ಮಾಡೋದನ್ನು ಇದು.
ಮೌಂಟೆಸರಿ ಮಕ್ಕಳಿಗೆ. ಹಾಂ ಹಾಂ ಹಾಂ, 9 ಗ್ರಹ ಅಂತ ಇದು ಸೋಲಾರ್.
ಓಕೆ.
ಅದು ಎಲ್ಲ ರೆಡಿ ಆದಮೇಲೆ ಚೆನ್ನಾಗಿ ಕಾಣಿಸ್ತದೆ ಇದು.
ಇದು ಬಿಟ್ಟು ಇವಾಗ ಯಾವ ಪ್ರಾಜೆಕ್ಟ್ ಇದೆ ಸರ್ ನೆಕ್ಸ್ಟು?
ಇದು ಆದಮೇಲೆ ಇದು ಆಯ್ತಾ ಜೆಮೆಟ್ರಿಕಲ್ ಸಾಲಿಡು. ಇದು ಬಾಲು, ಓವಲ್ಲು, ಟ್ರೈಂಗಲ್ಲು,
ಹ್ಞೂ ಹ್ಞೂ.
ಇದು ಬಾಲು.
ಸರ್, ಇವಾಗ ಸ್ಕೂಲ್ಗಳಲ್ಲಿ ಪ್ಲಾಸ್ಟಿಕ್ ಬಾಲ್ ಕೊಡ್ತಾರಲ್ವಾ, ಇದನ್ನು ಯೂಸ್ ಮಾಡಿದ್ರೆ ಮಕ್ಕಳಿಗೆ ಏನಾದ್ರು ಪೆಟ್ಟಾಗೋ ಚಾನ್ಸಸ್ ಇದೆಯಾ?
ಹಾಂ ಹಾಂ ಹಾಂ. ಯಾವುದು ಇದರಲ್ಲಿ?
ಇಲ್ಲ,
ಹಾಂ ಹೌದು.
ಇದು ಏನೂ ಇಲ್ಲ, ಏನೂ ಪೆಟ್ಟಾಗು ಏನೂ ಇದಿಲ್ಲ ಇದು.
ಇದು ಸೀಸನ್ ಇರುತ್ತೆ, ಇದರಲ್ಲಿ ಏನು ಪ್ರಾಬ್ಲಮ್ ಆಗಲ್ಲ.
ಅಲ್ಲ, ಪ್ಲಾಸ್ಟಿಕ್ ಯೂಸ್ ಮಾಡೋ ಬದಲು ನಾವು ವುಡ್ ಯೂಸ್ ಮಾಡಿದ್ರೆ ಸ್ಕೂಲಲ್ಲಿ ಇವಾಗ ಆಟ ಆಡೋದಕ್ಕೆ ಮಕ್ಕಳಿಗೆ ಪ್ಲಾಸ್ಟಿಕ್ ಐಟಮ್ಗಳು ಕೊಡ್ತಾರೆ, ಅದ್ರ ಬದಲು ವುಡ್ ಐಟಮ್ ಕೊಟ್ಟರೆ ಏನಾದ್ರು ಜೋರಾಗಿ ಹಾಕೋದ್ರಿಂದ ಏನಾದ್ರು ಪೆಟ್ಟಾಗುತ್ತಾ?
ಹಾಂ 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 ಹಾಂ. ಇಲ್ಲ, ಆ ಥರ ಏನೂ ಇಲ್ಲ.
ಇದು ಹಸಿ ಇದ್ರೆ ತೂಕ ಇದು ಸೀಸನ್ ವುಡ್ ಆದ್ರಿಂದ ಇದರಲ್ಲಿ ಏನೂ ನೋವಾಗಲ್ಲ.
ಯಾವುದು. ಹಾಂ
ಓಕೆ, ಇದನ್ನು ಸ್ಕೂಲ್ಗೆಲ್ಲ ಯೂಸ್ ಮಾಡ್ಬೋದು ಮಕ್ಕಳು ಆಡೋದಕ್ಕೆ.
ಹಾಂ, ಸ್ಕೂಲ್ ಆಲ್ರೆಡಿ ನಾವು ಮಾಂಟೆಸರೀಸ್ದು ಐಟಮು ನಾವು ಜಾಸ್ತಿ.
ಪ್ಲೇ ಹೋಮ್ಗಳಲ್ಲಿ ಪ್ಲೇ ಹೋಮ್ಗಳಲ್ಲಿ ಏನಂದರೆ ಎಲ್ಲ ಆಲ್ಮೋಸ್ಟ್ ಪ್ಲಾಸ್ಟಿಕಲ್ಲೇ ತೋರಿಸ್ತಾರೆ.
ಹಾಂ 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 ಹಾಂ, ಕೆಲವು ಐಟಮ್, ಹಾಂ,
ಏನಂದರೆ ಒಂದು ಜಾರಬಂಡಿ ಇರ್ಬೋದು, ಪ್ರತಿಯೊಂದು
ತಳ್ಳೋ ಗಾಡಿ.
ಕೆಲವು ಐಟಮ್ ಪ್ಲಾಸ್ಟಿಕ್ಕು ಇದೆ, ಕೆಲವು ಐಟಮು ವುಡ್ಡೊಂದು ಇದೆ.
ಕೆಲವೊಂದು ಅಂತಲ್ಲ, ವುಡ್ಡಿಂದು ಇದೆ.
ಹಾಂ
ಅಂದರೆ ಇವಾಗ ನಿಮ್ಮಲ್ಲಿ ಮಕ್ಕಳು ಜಾರಬಂಡಿ ಮಾಡ್ತಾರೆ, ಅದು ವುಡ್ಡಲ್ಲಿ ಸಿಗುತ್ತಾ?
ಹಾಂ ಹಾಂ ಹಾಂ, ಅದು ಮಾಡ್ತೀವಿ.
ಅದು ವುಡ್ಡಲ್ಲಿ ಸಿಗುತ್ತೆ. ಮತ್ತು ಪ್ಲಾಸ್ಟಿಕ್ ಏನಕ್ಕೆ ಯೂಸ್ ಮಾಡಬೇಕು ಅಂತ?
ವುಡ್ಡಲ್ಲೇ ಮಾಡಿ.
ಹಾಂ, ಅದು ಅವ್ರವ್ರದ್ದು ಚಾಯ್ಸು, ಯಾರು ಪ್ಲಾಸ್ಟಿಕ್ ಕೇಳ್ತಾರೆ, ಯಾರು ವುಡ್ಡು ಕೇಳ್ತಾರೆ.
ಹಾಂ, ಓಕೆ, ನಿಮ್ಮಲ್ಲಿ ಎಲ್ಲ ಸಿಗುತ್ತೆ, ವುಡ್ಡಲ್ಲೇ ಸಿಗುತ್ತೆ ಪ್ರತಿಯೊಂದು ವುಡ್ಡಲ್ಲೇ.
ಹಾಂ, ನಮ್ಮ ವುಡ್ಡೊಂದು ಐಟಮ್ ಅಂತೂ ಎಲ್ಲ ಸಿಗ್ತದೆ.
ಪ್ರತಿಯೊಂದೂ ವುಡ್ಡಲ್ಲೇ ಸಿಗುತ್ತೆ.
ಓಕೆ ಓಕೆ, ಇದನ್ನೆಲ್ಲ ರೆಡಿ ಮಾಡ್ತೀರಾ ಸರ್ ಅಲ್ಲಿ?
ಹಾಂ ಹಾಂ, ಫುಲ್ಲು ಸೆಟ್ಟು ಎಲ್ಲ ಎಲ್ಲ ಪ್ರತಿಯೊಂದು ಬರ್ತದೆ.
ಹಾಂ
ಇನ್ನೂ ಕೆಲಸ ಇದೆ ಇದಕ್ಕೆ, ಪೇಂಟಿಂಗ್ ಇದೆ, ಇನ್ನೂ ಫಿಟ್ಟಿಂಗ್ ಇದೆ.
ಅದು ಎಷ್ಟು ಗ್ರಹ ಇರುತ್ತೆ
ಹಾಂ,
9 ಗ್ರಹ ಇದು.
ಅಷ್ಟು ಗ್ರಹ, ಒಂದು 9 ಗ್ರಹ ಒಂದು ಪ್ಯಾಕೆಟ್ ಬರುತ್ತೆ.
ಇದು ಚಿಕ್ಕದು ಸಣ್ಣದಿದು.
ಓಕೆ. ಹಾಂ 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 ಸರ್, ಇದೆಲ್ಲ ವುಡ್ಡು ಮಾಮೂಲಿ ವುಡ್ ಬರೋ ಥರನೇ ಬಂದು ಇದನ್ನು ಕಟ್ಟಿಂಗ್ ಮಾಡ್ಕೊತೀರಾ?
ಹಾಂ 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 ಹಾಂ,
ಮೆಷಿನಲ್ಲಿ ಕಟ್ಟಿಂಗ್ ಮಾಡ್ಕೊತೀರಾ?
ಎಲ್ಲ ಶಾಮಿಲಲ್ಲಿ ಎಲ್ಲ ಕಟ್ ಮಾಡಿ ದಪ್ಪ ದಪ್ಪ ಇರ್ತದಲ್ಲ, ಇದೆಲ್ಲ ಕಟ್ ಮಾಡಿ ಪೀಸ್ ಮಾಡಿ ನಾವು ಈ ಥರ ಮಾಡೋ ಸೀಸನ್ ಆಗೋಕ್ಕೋಸ್ಕರ ಈ
ಹೌದು. ಹಾಂ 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 ಹಾಂ,
ಈ ಥರ ಪೀಸ್ ಬರೋದನ್ನ ಇವರು ಮಿಷಿನಲ್ಲಿ ಈ ಥರ ಕಟಿಂಗ್ ಮಾಡಿ.
ಥರ.
ಅಂದರೆ ಇದು ಮಿಷಿನಲ್ಲಿ ಬರೋದು, ಅಂದರೆ ವುಡ್ ಕಟ್ ಮಾಡ್ತಾರಲ್ಲ ಆ ಮಿಷಿನಲ್ಲಿ ಬರೋದು.
ಇದು ದೊಡ್ಡ ಮಿಷಿನಲ್ಲಿ ಕಟಿಂಗ್ ಬರೋದು, ಫುಲ್ಲು ದಪ್ಪ ದಪ್ಪ ಮರ ಇರುತ್ತಲ್ಲ, ಅದನ್ನು ಕಟಿಂಗ್ ಶೇಪಲ್ಲಿ ಮಾಡಿಕೊಡ್ತಾರೆ ಇದನ್ನು.
ಹೌದು ಹೌದು. ಇದನ್ನು ಮಾಡಿ
ಇವರು ತಂದು ಈ ಐಟಮ್ ಮಾಡೋದಕ್ಕೆ ಇವರು ಈ ಥರ ರೋಲ್ ಮಾಡೋದು.
ರೋಲ್ ಮಾಡ್ಕೊತಾರೆ. ರೋಲ್ ಮಾಡಿಕೊಂಡ್ರೆ ಇದು ನಿಮಗೇನು ಶೇಪ್ ಬೇಕೋ ಅದು ಬರುತ್ತೆ ಅನ್ನೋದ್ರಿಂದ.
ನೋಡಿ ಈ ಥರ ಶೇಪು, ಅದೇ ಈ ಥರ ಶೇಪ್ಗಳು ಬರುತ್ತೆ.
ಹೇಳಿ ಆಂಟಿ. ಹಾಂ
ನಮಗೆ ಯಾವ್ಯಾವ ಕಟಿಂಗ್ ಬರುತ್ತೆ, ಯಾವ್ಯಾವ ಥರ ಶೇಪ್ ಆಗುತ್ತೆ, ನಮಗೆ ಯಾವ ಥರ ಬೇಕೋ ಆ ಥರ ಕಟಿಂಗ್ ಮಾಡ್ಕೊಡೋದು.
ಹಾಂ, ಇವೆಲ್ಲ ಏನಂತ, ಇದೆಲ್ಲ ಏನು ಐಟಮ್ ಆಂಟಿ?
ಇದೆಲ್ಲ ಅಂದರೆ ಅದೇ ಕೋನ್ ಅಂತ ಬರುತ್ತೆ. ಅದು ಇವಾಗ ಅವರು ಮಾಂಟೆಸರಿ ಸ್ಕೂಲಿಗೆಲ್ಲ ತೋರಿಸಿದ್ರಲ್ಲ, ಆ ಥರದಕ್ಕೆಲ್ಲ ಯೂಸ್ ಮಾಡ್ಕೊಳ್ಳೋಕ್ಕೆ ನಮಗೆ ಯಾವ್ಯಾವ ಶೇಪ್ ಬೇಕೋ ಆ ಥರದಲ್ಲೆಲ್ಲ ಕಟಿಂಗ್ ಮಾಡಿಕೊಡ್ತಾರೆ.
ಓಕೆ, ಹೌದೌದು. ಹ್ಞೂ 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 ಇದರಿಂದ ಮಿಷಿನ್ಗೆ ಹಾಕಿ ನೀವು ಏನು ಐಟಮ್ ಬೇಕೋ ಅದನ್ನು ಮಾಡ್ಕೊಬೋದು.
ಈ ಥರ ಎಲ್ಲ ಮಿಷಿನ್ಗಳಲ್ಲಿ ಸೈಜ್ ವೇರಿಯೇಷನ್ ಮಾಡ್ಕೊಂಡು ಕಲರ್ ಕೊಟ್ಟು ಫಿನಿಶಿಂಗ್ ಕೊಡ್ತಾರೆ.
ಹಾಂ ಹಾಂ, ಇದಕ್ಕೆ ಇವಾಗ ನೀವು ಕಲರ್ ಕೊಟ್ಟು ಫಿನಿಶಿಂಗ್ ಕೊಡ್ತೀರಾ?
ಇವಾಗ ಇದು ಬರುತ್ತೆ, ಇದು ಬೇಕಾದ್ರೆ ಫ್ಲವರ್ ಕುಂದ ಬರುತ್ತಲ್ಲ.
ಹಾಂ, ಇವಾಗ ಫಿನಿಶಿಂಗ್ ಅಂತ ಹೇಳಿದ್ರೆ ಫುಲ್ಲು ಸಾಫ್ಟ್ ಫಿನಿಶಿಂಗ್ ಬರುತ್ತಾ,
ಈಗ ಮಾಡ್ತಿದಾರಲ್ಲ ಅಲ್ಲಿ ಮಿಷಿನಲ್ಲಿ.
ಅಥವಾ ಇವಾಗ ಮಕ್ಕಳಿಗೆ ಇವಾಗ ನಾವೇ ನೋಡ್ದಂಗೆ ಒಂದು ವುಡ್ಡು ತೊಗೊಂಡ್ರೆ ಯಾವ್ದಾರ ಒಂದು ಮಕ್ಕಳಿಗೆ ಮುಳ್ಳು ಚುಚ್ಕೊಳ್ಳೋ ಥರ ಏನಾರು ಆಗುತ್ತಲ್ಲ, ಆ ಥರ ಇರಲ್ಲ, ಏನೂ ಬರಲ್ಲ.
ಇಲ್ಲ ಇಲ್ಲ, ಇದನ್ನೆಲ್ಲ ನೈಸ್ ಮಾಡಿ, ಶಾರ್ಪ್ ಮಾಡಿ, ಪೇಂಟ್ ಮಾಡಿ, ಸ್ಪ್ರೇ ಮಾಡಿ, ಕಲರ್ ಮಾಡಿ ಫುಲ್ಲು ಫಿನಿಶಿಂಗ್ ಕೊಡ್ತಾರೆ ಇದಕ್ಕೆ.
ಹಾಂ ಹಾಂ ಹಾಂ, ಓಕೆ. ಕಲರಿಂಗ್ ಎಲ್ಲ ಮಕ್ಳಿಗೇನು ಎಫೆಕ್ಟ್ ಆಗಲ್ವಾ ಆಂಟಿ?
ಇಲ್ಲ, ಅದೆಲ್ಲ ವೆಜಿಟೇಬಲ್ ಕಲರ್ಗೆ ಕೊಡೋದ್ರಿಂದ ಮಕ್ಕಳಿಗೆ ಯಾವುದೇ ರೀತಿ ಅದರಿಂದ ತೊಂದರೆ ಆಗಲ್ಲ.
ಓಕೆ, ಮಕ್ಳಿಗೇನು ತೊಂದರೆ ಆಗಲ್ಲ ಅಂತ ಹೇಳ್ತೀರಾ?
ಕೇಳಿದ್ರಲ್ಲ ಯಾವ ಥರ ಶೇಪ್ ಮಾಡ್ತೀರಂತ, ನಮಗೆ ಯಾವ್ಯಾವ ಸೈಜಲ್ಲಿ ಬೇಕು, ಯಾವ್ಯಾವ ಶೇಪಲ್ಲಿ ಬೇಕು, ಎಷ್ಟೆಷ್ಟು ಸೈಜ್ ಇರಬೇಕು, ಆ ಥರದ್ದೆಲ್ಲ ಈ ಥರ ಕಟಿಂಗ್ ಮಾಡಿ.
ಹೌದು. ಹಾಂ, ಸರಿ. ಹಾಂ, ಇದೆಲ್ಲ ಏನು ಕುಂಕುಮದ ಭರಣಿಗಳ?
ಅರ್ಶಿನ ಕುಂಕುಮ ಆ ಥರದ್ದು ಬರುತ್ತೆ.
ಹಾಂ ಹಾಂ ಇವಾಗ ನೀವು ಇದೇ ಥರ ಕೊಡ್ತೀರಾ ಅಥವಾ ಅದಕ್ಕೆ ಪಾಲಿಶ್ ಎಲ್ಲ ಮಾಡಿ?
ಮತ್ತು ಇದು ಇಟ್ಕೊಳ್ಳೋದು. ಇಲ್ಲ ಇಲ್ಲ, ಇದಕ್ಕೆಲ್ಲ ಪಾಲಿಷ್ ಮಾಡಿ, ಇದನ್ನೆಲ್ಲ ಫಿನಿಶಿಂಗ್ ಮಾಡಿ, ನೋಡೋಕ್ಕೆ ಚೆನ್ನಾಗಿ ಕಾಣೋ ಥರ ರೆಡಿ ಮಾಡಿಕ್ಕೆ ಸೇಲ್ ಮಾಡ್ತೀವಿ.
ಹಾಂ ಹಾಂ ಓಕೆ. ಅಂದರೆ ಇವಾಗ ನಾನೇನು ಹೇಳ್ತೀನಿ ಅಂದರೆ ಆಂಟಿ, ನೋಡೋಕ್ಕೆ ಚೆನ್ನಾಗಿರೋ ಥರ ಅಂತನಾ ಅಥವಾ ಲೈಫ್ ಬರೋ ಥರ ಮಾಡ್ತೀರಾ?
ಲೈಫ್ ಬರೋ ಥರನೇ, ಆದರೂ ಅವ್ರಿಗೆ ಇಷ್ಟ ಆಗಬೇಕಲ್ಲ, ಇದು ಹೇಗಿದೆ ಚೆನ್ನಾಗಿ ಒಬ್ಬೊಬ್ಬರಿಗೆ ಬರ್ತಾರೆ.
ಹಾಂ ಹಾಂ. ಅಂದರೆ ನಾನೇನು ಕೇಳ್ತೀನಿ ಅಂದರೆ, ಅಟ್ರಾಕ್ಟಿವ್ ಆಗಿ ತೋರಿಸ್ತಾರೆ, ಆಮೇಲೆ ಏನಾಗುತ್ತೆ, ಹೋಗ್ತಾ ಹೋಗ್ತಾ ಕಲರ್ ಡಿಮ್ ಆಗುತ್ತೆ.
ಹ್ಞೂ. ಇಲ್ಲ ಇಲ್ಲ, ನಮ್ಮಲ್ಲಿ ಆ ಥರ ಇಲ್ಲ.
ಹಾಂ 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 ಹಾಂ
ನಾವು ಆ ಥರ ಎಲ್ಲ ಮೋಸ ಮಾಡೋದು, ಇದಾಗಿದೆ ಹೀಗಿದೆ ಅಂತ.
ಹಾಂ ಹಾಂ
ಅದೇ ವುಡ್ಡಲ್ಲಿ ಆ ಥರ ಕಲರೆಲ್ಲ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ.
ಆ ಥರ ಏನು ಪ್ರಾಬ್ಲಮ್ ಏನು ಬರಲ್ಲ, ಚೆನ್ನಾಗಿ.
ಪ್ರಾಬ್ಲಮ್ ಏನು ಬರಲ್ಲ. ಓಕೆ ಓಕೆ ಆಂಟಿ, ಪಾಲಿಶ್ ಎಲ್ಲ ಹೈಜೆನಿಕ್ ಆಗಿ ಇರುತ್ತೆ.
ಹ್ಞೂ, ಎಲ್ಲ ಇರುತ್ತೆ.
ಹಾಂ ಹಾಂ ಹಾಂ. ಆಂಟಿ ಹೇಳಿ ಆಂಟಿ, ಇವಾಗ ಏನೇನು ಏನೇನು ಪ್ರೈಸ್ ಇದೆ ಅಂತ ಹೇಳಿ.
ಮೇನ್ ರೋಡಿನಲ್ಲಿ, MG ರೋಡ್ನಲ್ಲಿ ತೊಗೊಂಡ್ರೆ ಟಾಯ್ಸು ಎಂಪೋರಿಯಮ್ಗಳಲ್ಲಿ 150 ಬೀಳುತ್ತಿದ್ದು, ನಮ್ಮಲ್ಲಿ 100 ರುಪೀಸ್ ಕೊಡ್ತೀವಿ.
ಹೌದು. ಹಾಂ. ಓಕೆ
ಮತ್ತು ಇದು ಡ್ಯಾನ್ಸಿಂಗ್ ಡಾಲ್ ಅಂತ, ಇದು ಬಂದು ಇಲ್ಲಿ 100 ರುಪೀಸಿಗೆ ಸಿಗುತ್ತೆ, ಅಲ್ಲಿ ಬಂದು 120ಗೆ ಸಿಗುತ್ತೆ.
ಓಕೆ. ಸರಿ. ಓಕೆ.
ಇದು ಕ್ಯಾಲೆಂಡರ್ ಅಂತ, ಕ್ಯಾಲೆಂಡರು ಇಲ್ಲಿ 160, 200 ಇದೆ.
ಹ್ಞೂ ಹ್ಞೂ ಹ್ಞೂ
ಮೇನ್ ರೋಡಲ್ಲಿ ಬಂದರು 250, 200ಗೆಲ್ಲ ಸಿಗುತ್ತೆ.
ಹ್ಞೂ ಹ್ಞೂ
ಮತ್ತು ಇದು ಕಿಚನ್ ಸೆಟ್ಟು.
ಹ್ಞೂ
ಈ ಕಿಚನ್ ಸೆಟ್ ಬಂದು ಆರ್ಡ್ನರಿನೂ ಇದೆ, ಸ್ಪೆಷಲ್ಲು ಇದೆ.
ಹ್ಞೂ ಹ್ಞೂ
ಆರ್ಡ್ನರಿಲಿ ಏನಪ್ಪ ಅಂದರೆ ಜಾಸ್ತಿ ಐಟಮ್ ಬರಲ್ಲ.
ಹ್ಞೂ
ಇದು ಬಂದು ಸ್ಪೆಷಲಲ್ಲಿ ಕುಕ್ಕರು, ಗ್ಯಾಸ್ ಸ್ಟವ್ವು, ಸಿಲಿಂಡ್ರು, ಬಿಂದಿಗೆ, ಮಿಕ್ಸಿ, ರುಬ್ಬಗುಂಡು.
ಹ್ಞೂ ಹಾಂ ಹಾಂ ಹ್ಞೂ.
ಇದರಲ್ಲಿ ಇದು ಬಂದು 400 ಆಗುತ್ತೆ.
ಇದು ಏನು ಪ್ರೈಸ್ ಬರುತ್ತೆ ಆಂಟಿ?
ಇದು ಬಂದು ಆರ್ಡ್ನರಿನಲ್ಲಿ ಅಂದರೆ 100 ರುಪೀಸಲ್ಲಿ ಬರುತ್ತಿದೆ.
400 ಆಗುತ್ತೆ. ಹಾಂ
ಅದರಲ್ಲಿ ಬಂದು ಸಿಲಿಂಡ್ರ್ ಬರುತ್ತೆ, ಗ್ಯಾಸ್ ಸ್ಟವ್ ಬರುತ್ತೆ, ಊಟ ಮಾಡೋದು ಪ್ಲೇಟ್ ಬರುತ್ತೆ, ಮಿಕ್ಸಿ ಇದೆ, ಗ್ರೈಂಡರ್ ಇದೆ, ಮತ್ತು ಲಟ್ಟಣಿಗೆ ಇದೆ, ಚಪಾತಿ ರೋಲ್ ಇದೆ, ಗ್ಲಾಸ್ ಇದೆ.
ಹಾಂ ಆಂಟಿ ಇವಾಗ ಹ್ಞೂ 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 ಹ್ಞೂ. ಸರಿ ಸರಿ. ಹ್ಞೂ. ಸರಿ. ಪ್ರತಿಯೊಂದು ಮನೆ ಇವಾಗ ನಾವು ಅಡುಗೆ ಐಟಮ್ ಏನೇನು ಯೂಸ್ ಮಾಡ್ತೀವಿ ಎಲ್ಲ ಬರುತ್ತೆ.
ಏನೇನು ಯೂಸ್ ಮಾಡ್ತೀವಿ ಆಲ್ ತ್ರೋಟು ಎಲ್ಲ ಬರುತ್ತೆ ಇದರಲ್ಲಿ.
ಹೆಣ್ಮಕ್ಳು, ಚಿಕ್ಕ ಹೆಣ್ಮಕ್ಳು ಆಟ ಆಡೋದಕ್ಕೆ.
ಚಿಕ್ಕ ಸಣ್ಣ ಮಕ್ಕಳು ಆಟ ಆಡೋದಕ್ಕೆ
ಹಾಂ. ಇವಾಗ ಏನಂತ ಹೇಳಿದ್ರೆ ಸಣ್ಣ ಮಕ್ಕಳು ಬಂದು ದೊಡ್ಡ ದೊಡ್ಡದು ಮಾಡ್ಬೇಕಾದ್ರೆ ನಮಗೂ ಕೊಡಿ ಅಂತ ಕೇಳ್ತಾರೆ.
ಮಾಡಬೇಕಂದ್ರೆ ಕೇಳ್ತಾರೆ.
ಮತ್ತು ಸ್ಟವ್ ಹತ್ರ ಬರ್ತಾರೆ.
ಅದರಿಂದ ಮಕ್ಕಳಿಗೆ ಇದು ಆಟ ಆಡಲಿಕ್ಕೆ ಚೆನ್ನಾಗಿರುತ್ತದೆ.
ಹಾಂ. ಸ್ಟವ್ ಹತ್ರ ಬಂದು ಕೈ ಇಡೋದು, ನಾವು ಹಾಕ್ತೀವಿ ಅಂತ ಮಾಡೋದು ಮಾಡ್ತಾರೆ.
ಮಾಡ್ತೀವಿ ಅಂತ ಬರ್ತಾರೆ.
ಅಂಥವ್ರಿಗೆ ಈ ಗ್ಯಾಸು,
ಆವಾಗ ನಾವು ಕರ್ಕೊಂಬಂದು ಈ ಥರ ಆಟ ಸಾಮಾನು ಕೊಡಿಸ್ತೀವಿ, ಇಟ್ಕೊಂಡು ಎಲ್ಲ ಇರುತ್ತೆ.
ಇದರಲ್ಲಿ ಸ್ಟವ್ವು, ತವಾ ಎಲ್ಲ ಇರುತ್ತಾ? ಓಕೆ ಓಕೆ. ಕುಕ್ಕರು, ಅನ್ನ ಮಾಡೋದಕ್ಕೆ ಪ್ರತಿಯೊಂದು ಸಿಗುತ್ತೆ.
ಹಾಂ, ಅನ್ನ ಮಾಡೋದಕ್ಕೆ ಕುಕ್ಕರು, ಮಿಕ್ಸಿ, ಆಮೇಲೆ ರುಬ್ಬಗುಂಡು, ಪ್ಲೇಟು, ಲೋಟ ನೀರು ಕುಡಿಯೋಕ್ಕೆ, ನೀರು ತರೋಕ್ಕೆ ಬಿಂದಿಗೆ.
ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ. ಸರಿ. ಇದು ಏನು ಗೊಂಬೆ ಆಂಟಿ? ಇದು ಏನು ವಿಶೇಷತೆ ಇದೆ ಇದರಲ್ಲಿ?
ಇದು ಅಂದರೆ ನಮ್ಮಲ್ಲಿ ಮನೆಯಲ್ಲಿ ಇಷ್ಟು ಜನ ಮೆಂಬರ್ಸ್ ಇದ್ದಾರೆ ಅನ್ನೋದಕ್ಕೆ ಈ ಥರ ವುಡ್ಡಲ್ಲಿ ಮಾಡಿರೋದು.
ಹಾಂ ಹಾಂ. ಹೌದಾ? ಇದು ಹೇಗೆ ಆಡುತ್ತೆ? ಏನಿದ್ರದ್ದು ವಿಶೇಷತೆ ಅಂದರೆ?
ವಿಶೇಷತೆ ಏನಿಲ್ಲ, ನಾವು ಈಗ ಆಟ ಆಡಬೇಕಾದ್ರೆ ನೆಂಟರು ಬರ್ತಾರೆ, ನೆಂಟರು ಕರೆಯೋಣ ಅಂತ ಆಟ ಎಲ್ಲ ಆಡಬೇಕಾದ್ರೆ ಇದು ಚೆನ್ನಾಗಿರುತ್ತೆ ಜೋಡಿಸಿ.
ಹಾಂ ಹಾಂ ಹಾಂ. ಸರಿ. ಓಕೆ.
ಇವ್ರ ಮನೆಗೆ ನೆಂಟರು ಬಂದಿದ್ದಾರೆ, ಬೇರೆಯವ್ರನ್ನ ಕರ್ಕೊಬಂದಿದ್ದಾರೆ.
ಇದ್ರೊಳಗಡೆ ಏನಾರು ಹಾಕೋದಿದೆಯಾ ಅಥವಾ ಏನಾದ್ರು ಕಾಯಿನ್ ಹಾಕೋದಿದೆಯಾ? ಓಪನ್ ಮಾಡಬಹುದಾ?
ಕಾಯಿನ ಕದ ಆ ಥರದ್ದು ಏನಿಲ್ಲ, ಓಪನ್ ಮಾಡ್ಬೋದು.
ಓಪನ್ ಮಾಡ್ಬೋದಾ?
ಓಪನ್ ಇದೆ.
ಓ, ಓಪನ್ ಮಾಡಿದ್ರೆ ಇನ್ನೊಂದಿದೆ ಒಳಗಡೆ.
5 ಮೆಂಬರ್ಸ್ ಇದ್ದಾರೆ.
ಓಹೋ, ಒಂದರಿಂದ ಒಳಗಡೆ ಒಂದಿದೆ.
Okay okay okay. ಅಂದರೆ ಇದು ಫುಲ್ಲು ಸೆಟ್ ಬರುತ್ತಾ?
ಇದಕ್ಕೆ ಬಂದು ಸೆಟ್ ಬರುತ್ತೆ ಇದು.
ನಾವು ಸಪ್ರೇಟಾಗೂ ಇಟ್ಕೊಬೋದಾ ಅಥವಾ?
ಸಿಂಗಲ್ ಸಿಂಗಲ್ಲು ಇಡ್ಬೋದು, ಇಲ್ಲ.
ಹಾಂ ಹಾಂ, ತೆಗೆದು ತೋರಿಸ್ತಿದ್ದ ಅದು ಹೇಗೆ ಬರುತ್ತೆ ಅಂತ ಒಂದನ್ನು ಒಂದು ಸಿಂಗಲ್ ತೆಗೆದು ತೋರಿಸಿ. ಅಲ್ಲ, ಫುಲ್ಲು ತೆಗೆದಿಸಿ. ಇದು ಖಾಲಿ ಸಿಂಗಲ್ಲಾ?
ಖಾಲಿ ಸಿಂಗಲ್ ಇದು.
Okay okay okay.
ಇದಂದರೆ ಫುಲ್ಲು ಪ್ಯಾಕಿಂಗ್ ಇದೆ.
ಇದು ಫುಲ್ ಪ್ಯಾಕಿಂಗ್, ಓಪನ್ ಇರಲ್ಲ.
ಓಪನ್ ಇರಲ್ಲ. ಇದು ಒಂದು ಓಪನ್ ಇರುತ್ತೆ, ಅದಕ್ಕೆ ಇದು ಫ್ಯಾಮಿಲಿ ಅಂತ ಹೇಳೋದು.
ಹಾಂ ಹಾಂ, ಓಕೆ. ಅಂದರೆ ಇವಾಗ ಇದು ಓಪನ್ ಮಾಡಿದ್ರೆ ಆಂಟಿ, ನಮ್ಮ ಮನೇಲಿ ಒಂದು ಮಗು ಇದೆ, ಓಕೆನಾ?
ಹ್ಞೂ ಹ್ಞೂ
ಒಂದು ಓಪನ್ ಮಾಡಿ ಏನೇ ಒಂದು ಐಟಮ್ ಕೊಟ್ಟರು ಸರಿ, ಅದು ಓಪನ್ ಆಗುತ್ತೆ ಅಂದರೆ ಒಂದು ಐಟಮ್ ಎಲ್ಲೋ ಒಂದು ಕಡೆ ಬಿದ್ದಿರುತ್ತೆ, ಒಂದು ಐಟಮ್ ಎಲ್ಲೋ ಒಂದು ಕಡೆ ಬಿದ್ದಿರುತ್ತೆ.
ಹ್ಞೂ ಹ್ಞೂ ಎಲ್ಲೋ ಬಿದ್ದಿರುತ್ತೆ.
ಇದು ಟೈಟ್ ಇರುತ್ತಾ?
ಇರುತ್ತೆ ಇರುತ್ತೆ.
ಟೈಟ್ ಇರುತ್ತಾ? ಅಂದರೆ ಫಿಟ್ಟಾಗಿ ಕುತ್ಕೊಳ್ಳುತ್ತೆ, ಎಲ್ಲೂ ಗ್ಯಾಪ್ ಬರೋದು?
ಹಾಂ, ಕೂತ್ಕೊಳ್ಳುತ್ತೆ. ಯಾವುದೇ ಕಾರಣಕ್ಕೂ ಅದು ಲೂಸ್ ಆಗೋದು, ಇಟ್ಟರೆ ಕಳೆದೋಗೋದು ಆ ಥರ ಏನು ಚಾನ್ಸಸ್ ಇಲ್ಲ.
ಹಾಂ, ಅಂದರೆ ದೊಡ್ಡವರು ತೆಗಿಯೋವರೆಗೂ ಚಿಕ್ಕ ಮಕ್ಕಳು ತೆಗಿಯೋ ಚಾನ್ಸಸ್ ಇರಲ್ಲ.
ಚಿಕ್ಕ ಇಲ್ಲ, ಫಿಟ್ಟಿಂಗು ಕರೆಕ್ಟಾಗಿರುತ್ತೆ, ಟೈಟು ಇರುತ್ತೆ.
ಓಕೆ ಓಕೆ, ಸರಿ ಸರಿ ಸರಿ. ಹಾಂ ಹಾಂ,
ಅವಾಗ ಅಂದರೆ ಎಲ್ಲ ದೇವಸ್ಥಾನದಲ್ಲಿ ಗಂಟೆ ಇಡ್ತಾಯಿದ್ರು, ಎಲ್ಲ ಗಂಟೆ ಸೌಂಡ್ ಬರೋ ಥರ.
ಹೌದು. ಹಾಂ,
ಇವಾಗ ಅಂದರೆ ಈ ವುಡ್ಡಲ್ಲೇ ಯಾಕೆ ಮಾಡಬಾರ್ದು ಅಂತ ಹೇಳಿ ಬರುತ್ತೆ ಇದರಲ್ಲಿ.
ಇದರಲ್ಲಿ ಸೌಂಡ್ ಬರುತ್ತಾ ಆಂಟಿ? ಓಕೆ.
ಇದು ಮನೆ ಬಾಗ್ಲಕ್ಕೂ ಹಾಕ್ಬೋದು, ಯಾವ ಥರ ಬೇಕಾದರೂ ಯೂಸ್ ಮಾಡ್ಬೋದು.
ಹಾಂ, ಹ್ಞೂ ಹ್ಞೂ ಹ್ಞೂ, ಹೇಳಿ ಹೇಳಿ.
ಅದೇ ಇದು ಅವಾಗೆಲ್ಲ ಮನೆಗಳಿಗೆಲ್ಲ ಹಾಕ್ತಾಯಿದ್ರಲ್ಲ, ದೇವಸ್ಥಾನಗಳಿಗೆಲ್ಲ ಹಾಕ್ತಾಯಿದ್ರಲ್ಲ, ಈಗ ಮನೆಗಳಿಗೂ ಇದೇ ಥರ.
ಹ್ಞೂ ಹ್ಞೂ ಆಂಟಿ, ಇವಾಗೆಲ್ಲ ಅದು ಮನೆ ತೋರಣಗಳೆಲ್ಲ ಮುಂದೆಗಡೆ ಬಂದು ಪ್ಲಾಸ್ಟಿಕ್ ಗ್ರೀನ್ ಕಲರಲ್ಲಿ ಬರುತ್ತೆ.
ಇವಾಗ ಪ್ಲಾಸ್ಟಿಕ್ಕದಲ್ಲೇ ಬರುತ್ತೆ.
ಹೌದು.
ಅಂದರೆ ತುಂಬ ಚೆನ್ನಾಗಿ ಕಾಣಬೇಕು ಅನ್ನೋರು, ದೇವ್ರ ಮನೇಲಿ ಸೌಂಡ್ ಕೇಳಬೇಕು ಅನ್ನೋರು ಇದನ್ನು ಯೂಸ್ ಮಾಡ್ತಾರೆ.
ಹಾಂ ಹಾಂ, ಅದು ಬಾಗ್ಲು ಕರೆಕ್ಟಾಗಿ ಲೆಂತ್ ಇರುತ್ತಾ ಆಂಟಿ?
ಇರುತ್ತೆ.
ಓಕೆ. ಅಂದರೆ ಇದು ಎಕ್ಸ್ಟ್ರಾ ಲೆಂತ್ ಬೇಕಾದರೆ ನೀವು ಇನ್ನೊಂದು ಎರಡು ಪೋನಸ್ ಕೊಡ್ತೀರಾ?
ಹಾಂ, ಹಾಕ್ಕೊಡ್ತೀವಿ, ಬೇರೆ ಹಾಕ್ಕೊಡ್ತೀವಿ.
ಅಂದರೆ ಅವ್ರ ಸೈಜ್ ತೊಗೊಂಬಂದರೆ ನೀವು,
ಅವರ ಸೈಜ್ ತೊಗೊಬಂದರೆ ಎಷ್ಟು ಇಂಚ್ ಬೇಕು ಅಂತ ನಾವು ಅವ್ರು ಕೇಳಿದ್ದಕ್ಕೆ.
ಇಲ್ಲ ಅಂದರೆ ಇವಾಗ ಇದು ಸೈಜು ತೊಗೊಂಡು ಹೋಗ್ತಾರೆ ಅಂತ ಅಂದ್ಕೊಳ್ಳಿ, ಒಂದು ಏನೋ ಒಂದು ಅಂದಾಜು ಸೈಜಲ್ಲಿ ಅದನ್ನು ಬಿಚ್ಕೊಬೋದಾ?
ಹ್ಞೂ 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 ಬಿಚ್ಕೊಂಬೋದು.
ಸೈಜ್ ಬೇಡ ಅಂತ ಹೇಳಿದ್ರೆ ತಿರ್ಗಾ
ಬೇಡ ಅಂತ ಹೇಳಿದ್ರೆ ಅದನ್ನು ತೆಗೆದು ಅಷ್ಟಕ್ಕೇ ನಾವು ಶಾರ್ಟ್ ಮಾಡಿಕೊಂಡು ಹಾಕ್ಕೊಬೋದು.
ಎಷ್ಟಕ್ಕೆ ಬೇಕೋ ಅಷ್ಟಿಗೆ ಸ್ಟಾರ್ಟ್ ಮಾಡ್ಕೊಬೋದು. Okay okay. ಇದೇನು ಪ್ರೈಸ್ ಬರುತ್ತಾ ಆಂಟಿ?
ಇದು ಬಂದು 450 ಬರುತ್ತೆ.
450 ಬರುತ್ತಾ?
ಅದೇ ಮೇನ್ ರೋಡಲ್ಲಿ ಹೋದರೆ 800 900 ರೇಟ್ ಇರುತ್ತೆ.
ಹಾಂ, ಓಕೆ. ನೆಕ್ಸ್ಟ್.
ಕಾಲದಲ್ಲಿ ಯೂಸ್ ಮಾಡ್ತಾಯಿದ್ರು ಮನೆಯಲ್ಲಿ, ಈಗಲೂ ಮಾಡ್ತಾರೆ.
ಹಾಂ,
ಈ ಮಿಕ್ಸಿ ಬರೋದ್ರಿಂದ ಇದನ್ನು ಜಾಸ್ತಿ ಯಾರೂ ಯೂಸ್ ಮಾಡಲ್ಲ.
ಈಗಿನ ಕಾಲದಲ್ಲೆಲ್ಲ ಮದುವೆಗಳಲ್ಲಿ ಶಾಸ್ತ್ರಕ್ಕೋಸ್ಕರ ಮಾಡ್ತಾರೆ.
ಮದುವೆಗಳಲ್ಲಿ ಶಾಸ್ತ್ರಕ್ಕೋಸ್ಕರ ಮಾಡ್ತಾರೆ.
ಹೌದು.
ಮತ್ತು ಈ ಥರ ಬಾವಿಯಿಂದ ನೀರು ಸೇದೋದು, ಮತ್ತು ಈ ಥರ ಕುಟ್ಟೋದು.
ಹಾಂ, ಇವಾಗೆಲ್ಲ ಈ ಥರ ಬಾವಿ ಇದೆಯಾ ಆಂಟಿ?
ಇದೆ, ಹಳ್ಳಿಗಳಲ್ಲಿ ಇದೆ, ಎಲ್ಲೂ ಮುಚ್ಚಿಲ್ಲ.
ಹಾಂ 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 ಹಾಂ
ಸಿಟೀಲಿ ಸಿಗೋದು ಕಷ್ಟ, ಹಳ್ಳೀಲಿ ಸಿಗುತ್ತೆ. ಇದು ಬಂದು ಮೇನ್ ರೋಡಲ್ಲಿ 300 ಆಗುತ್ತೆ, ನಮ್ಮಲ್ಲಿ 200ಗೆಲ್ಲ ಕೊಡ್ತೀವಿ.
ಹಾಂ, 60%ವರೆಗೂ ಕಡಿಮೆ ಇದೆ ನಿಮ್ಮ ಹತ್ರ, ಮೇನ್ ರೋಡ್ಗೂ ಇಲ್ಲಿಗೂ.
ಕಡಿಮೆ ಇದೆ.
ಬೇರೆ ಹೇಳಿ ಆಂಟಿ, ಇದು ಏನಿದು?
ಅದೇ ಡಾಕ್ಟರ್ ರಾಜ್ಕುಮಾರ್ ಸಿನಿಮಾದಲ್ಲಿ ಬಂದಿತ್ತಲ್ಲ, ಹಾಡಿಸಿ ನೋಡು ಬೀಳಿಸಿ ನೋಡು ಅಂತ.
ಓಕೆ, ಅಂದರೆ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರ ಫಿಲಮಲ್ಲೂ ಬಂದಿದೆ.
ಇವಾಗ ತುಂಬ ಪುನೀತ್ ರಾಜ್ಕುಮಾರ್ ಅಪ್ಪ ಮಾಡಿದ್ದು ಮಗನೂ ಮಾಡಿದ್ದಾರೆ.
ಹೌದು ಹೌದು ಹೌದು
ಈಗ ಜನ ತುಂಬ ಇಷ್ಟಪಡ್ತಾರೆ ಅದು ಹಾಡೋದ್ರಿಂದ, ಅದಕ್ಕೆ ಇದನ್ನು ಡ್ಯಾನ್ಸಿಂಗ್ ಡಾಲ್ ಅಂತ ಹೇಳ್ತಾರೆ.
ಹೌದು.
ಅದಕ್ಕೆ
ಹಾಂ ಹಾಂ, ನೋಡಿ ಸ್ನೇಹಿತರೆ, ಇದು ಈ ಥರ ಡ್ಯಾನ್ಸಿಂಗ್ ಡಾಲು ಈ ಥರ ಹಾಡುತ್ತೆ. ಆಂಟಿ, ಇದು ಎಂದಿಗೂ ಬೀಳೋದೇ ಇಲ್ವಾ?
ಬೀಳಲ್ಲ, ಅದಕ್ಕೆ ಅವನು ರೆಕಾರ್ಡ್ ಮಾಡಿರೋದು, ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗೋದು ಅಂತ ಹೇಳಿರೋದು.
ಹಾಂ ಹಾಂ ಹಾಂ, Okay okay. ಇದು ನಾವು ಕೆಳಗಡೆ ಹಿಂಗೆ ಬಂದರೂ ವಾಪಸ್ ಬರುತ್ತಾ ಆಂಟಿ?
ಬರುತ್ತೆ
ಹೋ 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 ಹೋ.
ಅದು.
ಓ ಓಕೆ ಓಕೆ ಓಕೆ. ಎಂದಿಗೂ ಬೀಳದು.
ಹ್ಞೂ.
ಒಂದು ಹಾಡು ಹೇಳ್ಬೋದಾ? ಹಾಡಿಸಿ ನೋಡು. ಇದು ಕೀ ಚೈನ್ಗಳೆಲ್ಲ ಪ್ಲಾಸ್ಟಿಕ್ ಥರ ಏನಿಲ್ಲ, ಎಲ್ಲ ವುಡ್ಡೇನಾ?
ತಕ್ಷಣ ಪ್ಲಾಸ್ಟಿಕ್ ಎಲ್ಲ ವುಡ್ಡೇನೆ ಇದೆಲ್ಲ, ಎಲ್ಲ ವುಡ್ಡಿಂದನೇ ಯೂಸ್ ಮಾಡಿರೋದು ಇದು.
ನೀವೆಲ್ಲ ವುಡ್ಡೇ ಯೂಸ್ ಮಾಡೋದು. ನೀವು ಯಾವುದು ಪ್ಲಾಸ್ಟಿಕ್ ಅನ್ನೋದು ಒಂದು ಐಟಮು ಇವಾಗ ಏನಂದರೆ ಆಂಟಿ, ಅದಕ್ಕೆ ಒಂದು ಹುಕ್ಕಾಗಲಿ ಪ್ರತಿಯೊಂದೂ ವುಡ್ಡೇ ಯೂಸ್ ಮಾಡೋದು.
ನಾವು ಯಾವುದೋ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಲ್ಲ ನಾವು, ವುಡ್ಡೆ. ಹ್ಞೂ ಹ್ಞೂ.
ಓಕೆ.
ಲಾಕ್ ಬಂದು ಅದೇ ಚೈನೀಸ್ ಅಷ್ಟೆ.
ಲಾಕ್ ಬಂದು ಮಾತ್ರ ಚೈನಲ್ಲಿ ಯೂಸ್ ಮಾಡ್ತೀರಾ. ಅಂದರೆ ಇವಾಗ ಓಪನ್ ಮಾಡಿ ಕ್ಲೋಸ್ ಮಾಡೋದು ವುಡ್ಡಲ್ಲೇ ಮಾಡೋದು.
ಹ್ಞೂ, ವುಡ್ಡಲ್ಲೇ ಮಾಡೋದು.
ಸ್ಟ್ರೆಂತ್ ಇರುತ್ತಾ ಆಂಟಿ ಅದು ವುಡ್ಡು?
ಹ್ಞೂ, ಇರುತ್ತೆ ಸೇಫ್ಟಿ.
ಸ್ಟ್ರೆಂತ್ ಇರುತ್ತಾ?
ಹ್ಞೂ, ಸ್ಟ್ರೆಂತ್.
ಇದು ಏನು ಬಟ್ಲ ಆಂಟಿ ಇದು?
ಇದಂದರೆ ಸುಮ್ಮನೆ ಶೋಗೆ ಹೇರಿಂಗ್ಸು, ಟಾಪ್ಸು ಆ ಥರದ್ದೆಲ್ಲ ಒಂದೇ ಕಡೆ ಜ್ಯುವೆಲರಿ.
ಹಾಂ ಹಾಂ ಓಕೆ. ಹಾಂ ಹಾಂ. ಅಂದರೆ ಹೆಣ್ಮಕ್ಳ ಐಟಮ್, ಜ್ಯುವೆಲರಿ ಅಂಥದ್ದು ಇಟ್ಕೊಳ್ಳೋದಕ್ಕೆ.
ಆದರೆ ಜ್ಯುವೆಲರಿಗಿದೆ. ಇನ್ನು ಮನೆಯಲ್ಲಿ ಬೀರುನಲ್ಲಿ ಇಟ್ಟರೆ
ಈ ಮನೆ ತುಂಬ ದೊಡ್ಡ
ಹ್ಞೂ
ಎಲ್ಲ ಚಿಕ್ಕ ಚಿಕ್ಕ ಬಾಕ್ಸಲ್ಲಿ ಅದರಲ್ಲೊಂದು ಇದರಲ್ಲೊಂದು ಇದರಲ್ಲೊಂದು ಅದರಲ್ಲೊಂದು ಇಡೋದ್ರಿಂದ ಈ ಥರದ್ದು ಬಾಕ್ಸ್ನಲ್ಲಿ ಇಟ್ಟರೆ ಎಲ್ಲ ಒಂದೇ.
ಹೌದು. ಗೋಲ್ಡ್ ಇಟ್ಕೊಬೋದಾ?
ಹಾಂ, ಗೋಲ್ಡ್ ಜ್ಯುವೆಲರಿ ಬಾಕ್ಸೇ ಇದು.
ಹೌದಾ?
ಈ ಥರ ಬರುತ್ತೆ, ಸೇಫ್ಟಿನೇ ಇರುತ್ತೆ. ನಾವು ಹೊರಗಡೆ ಎಲ್ಲ ಹೇಗೆ ತೊಗೊಂಡೋಗಪ್ಪ ಅಂದರೆ ಹೌದು.
ಹ್ಞೂ ಹ್ಞೂ. ಓ, ಅಂದರೆ ನೀವು ಇದು ಶೈನ್ ಹೋಗದೆ ಇರೋ ಥರ ಕಲರು ಇದು ಹಾಕಿದ್ದೀರಾ, ಶೈನಿಂಗ್ ಪೇಪರ್ ಹಾಕಿದ್ದೀರಾ.
ಹ್ಞೂ, ಶೈನಿಂಗ್ ಪೇಪರು ಹಾಕಿದ್ದೀವಿ. ಇದು ಒಳ್ಳೆ ವುಡ್ಡಿಂದ ಮಾಡಿರೋದು, ತುಂಬ ದಿನ ಬಾಳಿಕೆ ಲಾಂಗ್ ಲೈಫ್ ಬರ್ತಿದ್ದು.
ಓಕೆ ಓಕೆ. ಹಾಂ, ಇದು ಏನು ಲೈಫ್ ಬರುತ್ತಾ ಆಂಟಿ? ಅಂದರೆ ಇದು ವುಡ್ಡು ಅಂದರೆ ಪುಡಿ ಆಗೋದು ಆ ಥರ ಏನೋ ಆಗ ಆ ಥರ ಏನು ಫೈನ್ ವುಡ್ಡಲ್ಲಿ ಮಾಡೋದು ತುಂಬ ವರ್ಷ ಬಾಳಿಕೆ ಬರುತ್ತೆ.
ಆ ಥರದ್ದು ಏನಿಲ್ಲ, ಇದೆಲ್ಲ ಫೈನ್ ವುಡ್ಡಲ್ಲಿ ಮಾಡೋದ್ರಿಂದ ಇದು ತುಂಬ ವರ್ಷ ಬಾಳಿಕೆ ಬರುತ್ತಿದೆ. ಹ್ಞೂ,
ಆಗಿನ ಒಂದು ಕಾಲದಲ್ಲಿ ಎಲ್ಲರೂ ನಮ್ಮ ಅಜ್ಜಿ ಯೂಸ್ ಮಾಡ್ತೀರಿ, ಇವಾಗ ನಾನು ಯೂಸ್ ಮಾಡ್ತಾ ಇದ್ದೀನಿ ಅನ್ನೋ ಥರ ಮಾಡಬಹುದು.
ಹಾಂ, ಹೌದು, ಮಾಡ್ತಾಯಿದ್ದೀನಿ ಅಂತ ಅನ್ನೋ ಥರ ಮಾಡ್ಬೋದು.
ಹೆಣ್ಮಕ್ಳಿಗೆ ಸರ ಆಗಿ ಯೂಸ್ ಮಾಡ್ಬೋದು, ಆಯಿತಾ? ಪ್ಲಾಸ್ಟಿಕಲ್ಲಿ ತೊಗೊಂಡಿದ್ದೀವಲ್ಲ ವೈಭವ, ಆ ಥರ ಇದು ಅಂಟಿಸಿ ಇದು ಮಾಡೋದು.
ಹೌದು.
ಇಲ್ಲಿ ಈ ಥರ ಈ ಬೈಕು,
ಹ್ಞೂ ಹ್ಞೂ
ಫಿಕ್ಸಿಂಗ್ ಮಾಡೋದು.
ಜಿರಾಫೆ ಇವೆಲ್ಲ ಅಂಟಿಸೋದು.
ಹ್ಞೂ ಹ್ಞೂ ಹ್ಞೂ. ಅಂದರೆ ಇವಾಗ ನಾವು ಪ್ಲಾಸ್ಟಿಕಲ್ಲಿ ಯೂಸ್ ಮಾಡೋ ಬದಲು ಈ ಥರ, ಅಂದರೆ ಅದು ABCD ಕಲ್ತಂಗೂ ಇರುತ್ತೆ, ಜೀವನದಂಗೂ ಇರುತ್ತೆ ಅಂತ.
ಅಂದರೆ ಈ ಥರ ಅಂಟಿಸಿದ್ರೆ ಮಕ್ಳಿಗೂ ಹಾಂ ಇರುತ್ತೆ, ಹಾಂ ದೊಡ್ಡದೊಂದು ಇರುತ್ತೆ.
Okay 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 okay.
ಆಮೇಲೆ
ಇವಾಗೆಲ್ಲ
ಇವಾಗ ದೊಡ್ಡದು ಬೇಕು ಅಂದರೆ ದೊಡ್ಡದು ಮಾಡಿಕೊಡ್ತಾರೆ ಅಂಕಲ್ಲು.
ಹ್ಞೂ, ದೊಡ್ಡದು ಮಾಡ್ಕೊಡ್ತೀವಿ.
ಹಾಂ, ಸರಿನಾ?
ಇದರಲ್ಲಿ ವುಡ್ಡಲ್ಲಿ ದೊಡ್ಡದು ಮಾಡಿಕೊಡ್ತೀರಾ?
ಹಾಂ
ಹಾಂ, ಎಲ್ಲ ವುಡ್ಡಲ್ಲೇ ಬರೋದು.
ಅಂದರೆ ಇದು ಹಾಳೆ ಮನೆಯಲ್ಲೇ ಬರುತ್ತೆ.
ಹಾಂ, ಇದು ಟೀ ಕುಡ್ ಮರ ಅಂತ.
ಓ, ಟೀಕ್ ವುಡ್ಡಾ?
ಅಂದರೆ ಈ ವುಡ್ ಬಂದು ಕಾಸ್ಟ್ಲಿ.
ಇದೆಲ್ಲ ಏನು ಆಂಟಿ?
ಹ್ಞೂ,
ಅದೆಲ್ಲ ಬಂದು ಅದೇ ಇದು ದಸರಾ ಸೆಟ್ಟು.
ದಸರಾ ಸೆಟ್ಗಳ?
ಹ್ಞೂ, ಅದರಲ್ಲಿ ತುಂಬ ದೊಡ್ಡ ಸೈಜ್ ಕೇಳ್ತಾರಲ್ಲ, ಅದಕ್ಕೋಸ್ಕರ ಆ ಥರದ್ದು ಇಟ್ಟಿರ್ತೀವಿ.
ಹೌದು. ಹಾಂ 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 ಹಾಂ.
ಪಿಪಿ ಬರೋದು ದೊಡ್ಡ
ಅದೇ ದೊಡ್ಡ ದೊಡ್ಡದಾಗಿ ಕಾಣಿಸೋ ಥರ ಇರೋ.
ಹ್ಞೂ, ದೊಡ್ಡ ದೊಡ್ಡ ಕಾಣಿಸೋ ಥರ, ಅಂದರೆ ಲುಕ್ಕಾಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ
ಹಾಂ, ಅದು
ಹ್ಞೂ ಹ್ಞೂ ಹ್ಞೂ
ಶೋ ಗಿಡಕ್ಕೆ.
ಅಲ್ಲಿ ಹಳ್ಳಿ ಕಡೆಯಲ್ಲಿ ಮುಂಚೆ ನೀರು ತೊಗೊಂಬರ್ತಾಯಿದ್ರಲ್ಲ, ಹಾಂ, ಊಟ
ಊಟ ತಗೊಂಡು ಹೋಗೋದು
ಹ್ಞೂ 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 ಹ್ಞೂ.
ತೊಗೊಂಡೋಗೋದು.
ಹಳೆ ಕಾಲದಲ್ಲಿ ಇವಾಗೆಲ್ಲ ಮಾಡ್ತಾರಾ ಆಂಟಿ ಈ ಥರ?
ಇದೆಲ್ಲ ಅವಾಗಿಂದ ಹಳೆಯ ಕಾಲದ ಇಡ್ತಾರಲ್ಲ ದಸರಾದಲ್ಲಿ ಇದೆಲ್ಲ ಹೌದು.
ಅಲ್ಲ, ಈ ಥರ ಎಲ್ಲ ತೊಗೊಂಬರ್ತಾರಾ, ನೀರು ತೊಗೊಂಬರ್ತಾರ?
ಹಾಂ, ಬರ್ತಾರಲ್ಲ ಹಳ್ಳೀಲಿ ಬೋರಾದ್ರೆ
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ.
ಹಾಂ ಹಾಂ,
ಅಂದರೆ ಟೈಮ್ ಬೇಲ್ ಮೇಲೆ ಕುತ್ಕೊಂಡು ಬೋರ್ ಆದರೆ ಒಂದು, ಆಮೇಲೆ ಇವಾಗ ಒಂದು ನಿಮಿಷದಲ್ಲಿ ಮುಗಿಸ್ಬೇಕು ಅನ್ನೋ ಒಂದು.
ಟೈಮ್ ಪಾಸಿಗೆ ಆಗುತ್ತೆ. ಹ್ಞೂ ಹ್ಞೂ, ಮುಗಿಸ್ಬೇಕನ್ನೋದು ಇರುತ್ತೆ.
ಹಾಂ ಹಾಂ.
ಏನಾದ್ರು ಪ್ರಾಜೆಕ್ಟ್ ಇದ್ದರೆ ಇದಿಷ್ಟೇ ಇಷ್ಟು.
ಪ್ರಾಜೆಕ್ಟ್ಗಳಿಗೆಲ್ಲ ಆಂಟಿ ಇದರೊಳಗಡೆ ಬಳಸಿರೋ ಐಟಮ್ ಏನು ಆಂಟಿ?
ಅದು ವುಡ್ಡಿಂದು ಪೌಡರಿಗೆ ಕಲರ್ ಮಿಕ್ಸಿಂಗ್ ಮಾಡೋದು, ಪೌಡರು ಓಪನ್ ಆಗೋದು, ಅದರಿಂದ ಮಕ್ಳಿಗೆ ತೊಂದರೆ ಆಗೋದು.
ವುಡ್. ಹಾಂ ಹಾಂ ಹಾಂ.
ಅಂತ ತೋರಿಸ್ಬಿಡಿ. ಟ್ರೈನು, ಎಲಿಫ್ಯಾಂಟು, ಬೈಕು, ಆಮೇಲೆ ಏರೋಪ್ಲೇನ್ ಇದೆ ಇಲ್ಲಿ.
ಹ್ಞೂ, ಬೈಕ್. ಹ್ಞೂ.
ಅಲ್ಲೈತಲ್ಲ ಹಿಂದೆ ಹಿಂದೆ ಏರೋಪ್ಲೇನ್.
ಹಾಂ, ಇದೆ ಇದು. ಹಾಂ, ಏರೋಪ್ಲೇನ್ ಇದೆ, ಏರೋಪ್ಲೇನ್ ಇದೆ.
ಆಮೇಲೆ ಯೂಸ್ ಮಾಡ್ತಾರೆ.
ಚಾಪೀಸು ರಬ್ಬರ್ಗಳು ಹಾಕೋದಕ್ಕೆ.
ಹಾಂ, ಚಾಪೀಸ್ ರಬ್ಬರೆಲ್ಲ ಇದ್ರೊಳಗೆ ಹೋಗಲ್ಲ, ಪೆನ್ನು ಮತ್ತು pencil Use ಮಾಡೋಕ್ಕೆ.
ಹ್ಞೂ. Pencil, pen stand.
ಹಾಂ, ಆಯಿತಾ? ಅದ್ರಲ್ಲಿ ದೊಡ್ಡದು ಸಿಗುತ್ತೆ.
ಅರಿಶಿನ ಕುಂಕುಮ ಅಂತ ಮನೆಗಳಲ್ಲಿ ಯೂಸ್ ಮಾಡ್ತಾರೆ, ಸ್ಟೀಲ್ನಲ್ಲಿ ಮಾಡ್ತಾರೆ, ತುಂಬ ಶ್ರೀಮಂತರು ಬೆಳ್ಳಿನಲ್ಲಿ ಯೂಸ್ ಮಾಡ್ತಾರೆ.
ಓಕೆ, ಸರಿ. ಹ್ಞೂ.
ಅಂದರೆ ಇದು ವುಡ್ಡಿಂದ ಬರೋದ್ರಿಂದ ಇದರಲ್ಲಿ ಡಿಸೈನು, ಕಲರು, ಫಿನಿಶಿಂಗು ಎಲ್ಲ ಚೆನ್ನಾಗಿರುತ್ತೆ.
ಓಕೆ ಓಕೆ.
ಮನೆಗಳಲ್ಲಿ ಇಟ್ಟರೆ ಶೋಗೂ ಚೆನ್ನಾಗಿರುತ್ತೆ,
ಅಂದರೆ ಇವಾಗ ಶೋಕೇಸಲ್ಲಿ ಇಡೋದಕ್ಕೆ ಚೆನ್ನಾಗಿ ಚೆನ್ನಾಗಿರುತ್ತೆ.
ಸೋಕೆರಸಲ್ಲಿ ಇಡೋಕ್ಕೂ ಚೆನ್ನಾಗಿರುತ್ತೆ. ಬೇರೆಯವರು ಮನೆಗೆ ಬಂದವ್ರಿಗೂ ಅರಿಶಿನ ಕುಂಕುಮ ಕೊಟ್ಟಾಗ ಅವರೂ ಕೇಳ್ತಾರೆ, ಎಲ್ಲಿ ತೊಗೊಂಡಿದ್ದೀರಾ, ಹೇಗಿದೆ, ಚೆನ್ನಾಗಿದೆ ಅಂತ ತುಂಬ ಇಷ್ಟಪಡುವಂಥ ಕಲರ್ಗಳಲ್ಲಿ ಮಾಡಿರ್ತಾರೆ.
ಹ್ಞೂ ಹ್ಞೂ.
ಈ ಕಲರ್ ಬಂದು ಇಲ್ಲೇ ಮಿಕ್ಸಿಂಗ್ ಮಾಡಿರೋದು, ರೆಡಿ ಮಾಡಿರೋದು ಇಲ್ಲಿಂದನೇ.
ಓಕೆ. ಹ್ಞೂ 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 ಹ್ಞೂ
ಇದು ಬಂದು ಮಕ್ಕಳಿಗೆಲ್ಲ ಬಾಯಿಗೆ ಇಟ್ಕೊಂಡ್ರೆ ಮತ್ತು ಇದರಿಂದ ಏನು ಎಫೆಕ್ಟು ಪ್ರಾಬ್ಲಮ್ಮು ಏನೂ ಆಗಲ್ಲ ಯೂಸ್ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ. ಕೆಮಿಕಲ್ ಏನೂ ಇದಾಗಲ್ಲ.
ಅದೇ ಪ್ಲಾಸ್ಟಿಕ್ ಅದು ಇದು ಅದೆಲ್ಲ ಯೂಸ್ ಮಾಡಿದ್ರೆ ಅದರಿಂದ ಏನಾದ್ರು
ಹ್ಞೂ ಹ್ಞೂ
ತಿರ್ಗಿಸಿದ್ರೆ ಸೌಂಡ್ ಬರುತ್ತೆ.
ಪ್ರಾಬ್ಲಮ್ ಆಗುತ್ತೆ. ಇದರಿಂದ ಸಣ್ಣ ಸಣ್ಣ ಮಕ್ಳಿಗೂ ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ, ಆಟ ಆಡೋಕ್ಕೆ.
ಹ್ಞೂ ಹ್ಞೂ. ಅಂದರೆ ಅದು ಆಂಟಿ, ಇದು ಏನಕ್ಕೆ ಯೂಸ್ ಮಾಡ್ತಾರೆ ಆಂಟಿ ಇದನ್ನು?
ಏನಕ್ಕೆ ಬಾಯಲ್ಲಿ ಇಟ್ಕೊಳ್ಳೋದು ಅಂದ್ರಿಂದ ಕಲರೆಲ್ಲ ಅದರಲ್ಲೆಲ್ಲ ಕೆಮಿಕಲ್ಲು ಇದೆಲ್ಲ ಮಿಕ್ಸಿಂಗ್ ಇರೋದ್ರಿಂದ ಅದರಲ್ಲಿ ಪ್ರಾಬ್ಲಮ್ ಆಗುತ್ತೆ.
ಬಾಯಲ್ಲಿ ಹಿಡ್ಕೊಳ್ಳೋದು ಅಂದರೆ ಏನಕ್ಕೆ? ಅಂದರೆ ಇವಾಗ ನಿಪ್ಪಲ್ ಬಿಡಿಸೋದಕ್ಕೆ. ಹಾಂ. ಓಕೆ.
ಮಗು ಅಳೋದಿಲ್ಲ, ಸುಮ್ಮನೆ
ಅದರಿಂದ ಇವರು ಮಕ್ಳುಗಳಂದರೆ ಇದು ಬಾಯಲ್ಲಿ ಇಟ್ಕೊಳ್ತಾರೆ ಅನ್ನೋ ಉದ್ದೇಶಕ್ಕೇ ಈ ಥರ ವೆಜಿಟೇಬಲ್ ಮಾಡಿದ್ರೆ ಅದು ಊಟಕ್ಕೆ ಸಂಬಂಧಿಸಿದ್ದು ಕಲರ್ ಆಗಿರೋದ್ರಿಂದ ಮಕ್ಳುಗಳಿಗೆ ಪ್ರಾಬ್ಲಮ್ ಆಗಲ್ಲ.
ಹ್ಞೂ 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 ಹ್ಞೂ. ಸರಿ ಆಂಟಿ, ಸರಿ.
ಮೊಬೈಲು ಅಂದರೆ ಮನೆಗಳಲ್ಲಿ ಈ ಥರ ಮೊಬೈಲ್ ಇಡೋದ್ರಿಂದ ಅದು ನಾವು ದೂರ ಇದ್ರೂ ಯಾರಿಂದ ಕಾಲ್ ಬಂದಿದೆ, ಯಾರು ಮಾಡಿದ್ದಾರೆ ಅನ್ನೋದು ಗೊತ್ತಾಗಲ್ಲ.
ಹ್ಞೂ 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 ಹ್ಞೂ
ಅದೇ ಈ ಮೊಬೈಲ್ ಸ್ಟ್ಯಾಂಡಿಗೆ ಇಟ್ಟರೆ ದೂರದಿಂದನೇ ಯಾರು ಮಾಡಿದ್ದಾರೆ ಅಂತ ನಮ್ಗೆ ಇಷ್ಟ ಇದ್ದರೆ ರಿಸೀವ್ ಮಾಡ್ಬೋದು, ಇಲ್ಲ ಅಂದರೆ ಹಾಗೆ ಬಿಡ್ಬೋದು.
ಹ್ಞೂ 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 ಹ್ಞೂ. ಓಕೆ.
ಮತ್ತು ಮಲ್ಕೊಂಡು ನಾವು ಕೈಯಲ್ಲಿ ಇಟ್ಕೊಂಡ್ರೆ ಕೈ ತುಂಬ ಹೊತ್ತು ಹಿಡ್ಕೊಂಡು ನೋಡೋಕ್ಕಾಗಲ್ಲ, ಮಾತಾಡೋಕ್ಕೆ ಹೋಗಲ್ಲ.
ಹ್ಞೂ. ಹೌದೌದು. ಓಕೆ.
ಅದೇ ಈ ಸ್ಟ್ಯಾಂಡಿಗೆ ಹಾಕಿಟ್ರೆ ಎಷ್ಟೊತ್ತವರೆಗೂ ಮಾತಾಡಿಕೊಂಡು ವೀಡಿಯೋ ನೋಡಿಕೊಂಡು
ಹ್ಞೂ. ವಿಡಿಯೋ ಕಾಲ್ ಮಾಡೋದಕ್ಕಾಗಲಿ ಯಾವುದಕ್ಕಾಗಲಿ ಯೂಸ್ ಆಗುತ್ತೆ.
ಇಟ್ಕೋಬೋದು, ಯಾವುದಕ್ಕಾಗಲಿ ಯೂಸ್ ಆಗುತ್ತೆ.
ಆಂಟಿ, ಇದರಲ್ಲಿ ಲ್ಯಾಪ್ಟಾಪ್ ಎಲ್ಲ ಕೂರುವಂಥದ್ದು ಬರುತ್ತೆ ನಿಮಗೆ ಸೈಜು
ಇಲ್ಲ, ಲ್ಯಾಪ್ಟಾಪಿಗೆ ಬರಲ್ಲ.
ಎಲ್ಲ ಮಾಡಿಕೊಡ್ತೀರಾ ಬೇಕು ಅಂತ ಹೇಳಿದ್ರೆ ಇವಾಗ?
ಹಾಂ, ಮಾಡಿಕೊಡ್ತಾರೆ. ಆ ಥರ ಡಿಸೈನ್ ಇದೆ, ಆದರೆ ಈಗ ಹೊಸದಾಗಿ ಇಟ್ಟಿರೋದ್ರಿಂದ ಇದು ಒಂದೇ ಡಿಸೈನ್ ಮಾಡಿರೋದು.
ಹ್ಞೂ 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 ಹ್ಞೂ.
ಇದರಲ್ಲೂ ಬೇರೆ ಬೇರೆ ಡಿಸೈನು ಮಾಡ್ತಾರೆ.
ಸವಿ ಸವಿ ನೆನಪು ಸಾವಿರ ನೆನಪು.